ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಸೂರ್ಯ ಇಬ್ರು ಮನೋಜ್ ರೂಮಲ್ಲಿ ಇಲ್ಲದೆ ಇರೋವಾಗ ರೂಮ್ ಎಲ್ಲ ಹುಡುಕ್ತಾರೆ. ಆ ರೂಮಲ್ಲಿ ಎಂಟು ವರ್ಷದ ಮಗುಗಾಗುವಂಥ ಬಟ್ಟೆ ಸಿಗುತ್ತೆ. ಇಲ್ಲಿಗೆ ಹೇಗೆ ಬಂತು? ಮನೋಜ ತಂದಿಟ್ಟಿರ್ಬೋದಾ ಅಥವಾ ರೋಹಿಣಿ ತಂದಿಟ್ಟಿರ್ಬೋದಾ ಅಂತ ಯೋಚನೆ ಮಾಡೋವಷ್ಟರಲ್ಲಿ ಡೋರ್ ಬೆಲ್ ಸೌಂಡ್ ಆಗುತ್ತೆ. ಯಾರೋ ಬಂದರು ಅನ್ಸುತ್ತೆ, ಎಲ್ಲ ಸರಿಯಾಗಿದೆಯಾ ನೋಡಿ, ಎಲ್ಲ ಹೇಗಿತ್ತೋ ಹಾಗೇ ಇರಲಿ ಅಂತ ಆ ಬಟ್ಟೆನ ತೆಗೆದು ಕಬೋರ್ಡ್ ಒಳಗಿತ್ತು. ಮೀನಾ ಸೂರ್ಯ ಇಬ್ರು ರೂಮಿಂದ ಆಚೆ ಓಡ್ ಬರ್ತಾರೆ. ಆಚೆ ಓಡ್ ಬಂದು ಏನು ಗೊತ್ತಿಲ್ಲದೆ ಇರೋರ ಹಾಗೆ ಸೂರ್ಯ ಹೋಗಿ ಡೋರ್ ತೆಗಿತಾನೆ. ಏಯ್, ಎಲ್ಲೋ ಹೋಗಿದ್ದೆ ಅಂತಾನೆ ಸೂರ್ಯ. ಯಾಕೋ ಹೊರಗಡೆ ಹೋಗಿದ್ದೆ ಕಣೋ, ನಿನ್ಗೆ ಹೇಳ್ಬಿಟ್ಟು ಹೋಗ್ಬೇಕಾ ಅಂತಾನೆ ಮನೋಜ. ಅಲ್ವೋ, ಸ್ಟೇಷನ್ಗೆ ಬೇರೆ ಹೋಗಿ ಗಲಾಟೆ ಮಾಡ್ಕೊಂಡು ಬಂದಿದೀಯಾ, ಈಗ ನೀನು ಹೊರಗಡೆ ಹೋದ್ರೆ ಕೇಳಬಾರ್ದಾ ಅಂತಾನೆ ಸೂರ್ಯ. ಅಪ್ಪ ಸ್ವಾಮಿ, ನೀನೇನು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ದೋಸೆ ತಿನ್ನಕ್ಕೆ ಹೋಗಿದ್ದೆ ಆಯ್ತಾ, ನನಗೋಸ್ಕರ ಯಾರೂ ಅಡುಗೆ ಮಾಡಬೇಕಾಗಿಲ್ಲ ಅಂತ ಮನೋಜ ಹಾಗೆ ಹೇಳ್ಬಿಟ್ಟು ರೂಮ್ಗೆ ಹೋಗ್ತಾನೆ. ಮೀನಾ ಸುಮ್ಮನೆ ಇರೋಕ್ಕಾಗ್ಲಿಲ್ವಾ ಅಂತ ಬೈಕೊಂಡು ಹೋಗ್ತಾಳೆ. ಶ್ರುತಿ ಮೀನಾಗೆ ಫೋನ್ ಮಾಡಿ ಎಲ್ಲ ವಿಷಯನೂ ಕೇಳ್ಕೊತಾಳೆ. ಹೌದಾ, ನಮ್ಮ ಮನೇಲಿ ಇಷ್ಟೊಂದು ಸಮಸ್ಯೆ ಆಗಿದೆಯಾ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಾವು ಆದಷ್ಟು ಬೇಗ ಬಂದ್ಬಿಡ್ತೀವಿ ಅಂತಾಳೆ. ನೀವೇನು ಬರೋದು ಬೇಡ ಶ್ರುತಿ ಅಂತಾಳೆ ಮೀನಾ. ಅದೇಗಿರೋಕ್ಕಾಗುತ್ತೆ ಮೀನಾ, ನಮ್ಮನೇಲಿ ಇಷ್ಟೊಂದೆಲ್ಲ ನಡೀತಿದೆ, ನಾವು ಅಲ್ಲಿರ್ಬೇಕಲ್ವಾ, ಬಂದ್ಬಿಡ್ತೀವಿ ಅಂತ ಫೋನ್ ಇಡ್ತಾಳೆ. ರವಿ, ನಾವು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು ಅಂತಾಳೆ ಶ್ರುತಿ. ಏನು ಶ್ರುತಿ, ತಮಾಷೆ ಮಾಡ್ತಿದೀಯಾ? ಇನ್ನು ಎರಡು ದಿನಕ್ಕಾಗುವಷ್ಟು ದುಡ್ಡು ಕಟ್ಟಿದ್ದೀನಿ, ವರ್ಕ್ ಪ್ರೆಷರ್ ಜಾಸ್ತಿ ಇದೆ, ಆರಾಮಾಗಿದ್ದೋಗೋಣ ಅಂತ ಇಲ್ಲಿಗೆ ಬಂದಿರೋದು, ಈಗ ಮನೆಗೆ ಹೋಗೋಣ ಅಂತ ಹೇಳ್ತಿದೀಯಲ್ಲ ಅಂತಾನೆ ರವಿ. ರವಿ, ನಾವು ಇಲ್ಲಿರೋದ್ಕಿಂತ ಮನೆಗೆ ಹೋಗ್ಬೇಕು ಅನ್ನೋ ಎಕ್ಸೈಟ್ಮೆಂಟೇ ಜಾಸ್ತಿ ಇದೆ ನನಗೆ. ಮನೆಯಲ್ಲಿ ರೋಹಿಣಿಗೂ ಅತ್ತೆಗೂ ವಾರ್ ನಡೆಯುತ್ತೆ ಗೊತ್ತಾ ನಿನಗೆ, ಅದನ್ನ ಲೈವ್ ಆಗಿ ನೋಡ್ಬೋದು, ನಡಿ ನಡಿ ಆದಷ್ಟು ಬೇಗ ಹೋಗೋಣ ಅಂತ ಶ್ರುತಿ ಹೇಳ್ತಿರ್ತಾಳೆ. ಏನು ಶ್ರುತಿ ನೀನು ಹೀಗೆ ಹೇಳ್ತಿದೀಯಾ, ನಿನಗೆ ಮನೆಗೆ ಹೋಗೋಕೆ ಒಪ್ಕೆನಾ ಅಂತಾನೆ. ಹೌದು ರವಿ, ಹೋಟೆಲ್ನವ್ರ ಜೊತೆ ಮಾತಾಡಿ ರೀಫಂಡ್ ಮಾಡಿಸ್ಕೊಂಡ್ರಾಯ್ತು ದುಡ್ಡನ್ನ ಅಂತಾಳೆ. ಏನು ಶ್ರುತಿ, ನಮ್ಮದೇ ಹೋಟ್ಲು ಅನ್ನೋ ಹಾಗೆ ಮಾತಾಡ್ತಿದೀಯಲ್ಲ ಅಂತಾನೆ ರವಿ. ರವಿ, ಅವ್ರು ದುಡ್ಡು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ಸಮಯದಲ್ಲಿ ಮನೇಲಿರಬೇಕು, ಎಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳೆಲ್ಲ ನಡೀತವೆ ಗೊತ್ತಾ ನಿನಗೆ ಅಂತಾಳೆ. ನಮ್ಮ ಮನೇಲಿ ನಡೆಯೋದೆಲ್ಲ ನಿನಗೆ ಇಂಟ್ರೆಸ್ಟಿಂಗ್ ಆಗಿರುತ್ತಾ ಅಂತಾನೆ ರವಿ. ಹೌದು ರವಿ, ಡಬ್ಬಿಂಗ್ ಮಾಡಬೇಕಾದ್ರೆ ಈ ಥರದ್ದೆಲ್ಲ ನೋಡ್ತಿದ್ದೆ, ಈಗ ರಿಯಲ್ ಆಗಿ ನೋಡ್ಬೋದಲ್ವಾ ಅಂತಾಳೆ ಶ್ರುತಿ. ಮನೆಗೆ ಅಜ್ಜಿ ಬರ್ತಿದ್ದಾರೆ ಗೊತ್ತಾ ಅಂತಾಳೆ. ಏನು ಅಜ್ಜಿ ಬರ್ತಿದ್ದಾರಾ? ಹೌದು ರವಿ, ಮೀನವರು ಎಲ್ಲ ವಿಷಯನೂ ಹೇಳಿದ್ರು ಅಂತ ರವಿಗೆ ಎಲ್ಲ ವಿಷಯನೂ ಹೇಳ್ತಾಳೆ ಶ್ರುತಿ. ಮನೋಜ್ ರೋಹಿಣಿ ಜೀವನ ಹೇಗಾಗುತ್ತೋ ಏನೋ ಅಂತ ಚಿಂತೆಯಲ್ಲಿದ್ದರೆ ನೀನೇನು ಶ್ರುತಿ ಈಗೆಲ್ಲ ಆಡ್ತಿದೀಯಾ ಅಂತಾನೆ ರವಿ. ಇಷ್ಟೆಲ್ಲ ಸುಳ್ಳು ಹೇಳಿರೋ ರೋಹಿಣಿ ಹೇಗೆ ನಡ್ಕೋತಾರೆ, ಅತ್ತೆ ಹೇಗೆ ನಡ್ಕೋತಾರೆ ಅಂತ ನಾನು ನೋಡಬೇಕು, ಈಗಲೇ ಹೋಗೋಣ ಬನ್ನಿ ಅಂತಾಳೆ. ನಾಳೆ ಬೆಳಗ್ಗೆ ಹೋದ್ರಾಯ್ತು ಅಂತಾನೆ ರವಿ. ಏನ್ರಿ ಇವತ್ತು ಬಾಡಿಗೆಗೆ ಹೋಗಲ್ವಾ ಅಂತಾಳೆ ಮೀನಾ. ಅಪ್ಪ ಅಜ್ಜಿನ ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ, ಅವ್ರು ಕರ್ಕೊಂಡು ಬಂದರೆ ಈ ಮನೇಲಿರೋ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ, ಅದಕ್ಕೆ ಕಾಯ್ತಿದ್ದೀನಿ ಅಂತಾನೆ ಸೂರ್ಯ. ಅಷ್ಟಾದರೆ ಸಾಕು ರೀ, ಮನೇಲಿರೋ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗಲಿ ಅಂತಾಳೆ ಮೀನಾ. ಅಪ್ಪ ಇಲ್ಲದೆ ಬೇಜಾರಾಗ್ತಿದೆ ಮೀನಾ, ಯಾರ್ದು ಏನಾದರೂ ಆಗಲಿ, ಎಂಥ ಸಮಸ್ಯೆಗಳೇ ಬರಲಿ, ಅಪ್ಪ ಇಲ್ಲಿ ಕುಳ್ತಿದ್ರೆ ಸಾಕು, ಎಲ್ಲ ತನಗೆ ತಾನೇ ಸರಿ ಹೋಗ್ತಿರ್ತವೆ ಅಂತಾನೆ ಸೂರ್ಯ. ಇನ್ನೊಂದು ಗೊತ್ತಾ ನಿಮಗೆ, ರೋಹಿಣಿಯವರು ನಿಮ್ಮ ಅಣ್ಣನ ಮದುವೆ ಆಗೋಕ್ಕೂ ಮುಂಚೆ ನಿಮ್ಮ ಅಣ್ಣ ಹೇಗಿದ್ರು, ಕೆಲಸ ಕಾರ್ಯ ಇಲ್ಲದೆ ಅಲ್ಲಿ ಇಲ್ಲಿ ಕೂತು ನಿಂತು ಕಾಲ ಕಳೀತಿದ್ರು. ಅದೇ ರೋಹಿಣಿ ಬಂದಮೇಲೆ ಎಷ್ಟೊಂದೆಲ್ಲ ಬದಲಾವಣೆ ಆಯಿತು. ಅವ್ರಿಗೋಸ್ಕರ ಶೋರೂಮ್ ಎಲ್ಲ ಮಾಡಿಕೊಟ್ರು. ಈಗ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಕಾರೆಲ್ಲ ತಗೊಂಡು ಚೆನ್ನಾಗಿದ್ದಾರೆ. ಮೊನ್ನೆ ನಿಮ್ಮ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿರ್ಬೇಕಾದ್ರೆ ನನ್ನ ಕಣ್ಣನ್ನೇ ಕೊಡ್ತೀನಿ ಅಂತ ರೋಹಿಣಿಯವರು ಹೇಳ್ತಾ ಇದ್ರು. ರೋಹಿಣಿಯವರು ನಿಮ್ಮ ಅಣ್ಣನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ, ಅದು ನಿಜನೇ ಅಂತಾನೆ ಸೂರ್ಯ. ಆದರೆ ಇವ್ರು ಮಾತ್ರ ಅತ್ತೆ ಹೇಳಿದ್ರು ಅಂತ ಅವರು ನೋಡೋದಾಗ್ಲಿ ಕರ್ಕೊಂಡು ಬರೋದಾಗ್ಲಿ ಮಾತಾಡ್ಸೋದಾಗ್ಲಿ ಯಾವುದೂ ಮಾಡ್ತಿಲ್ಲ. ಇದೆಲ್ಲ ತಪ್ಪಲ್ವಾ ಅಂತಾಳೆ ಮೀನಾ. ನೋಡು ಮೀನಾ, ಅವನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅಮ್ಮ ಹೇಳಿದ್ರೆ ಮಾತ್ರ ಕೇಳೋದು, ಬೇರೆ ಯಾರು ಏನು ಹೇಳಿದ್ರು ಕೇಳಲ್ಲ ಅಂತಾನೆ ಸೂರ್ಯ. ನನ್ಗನ್ಸುತ್ತೆ ನಿಮ್ಮ ಅಣ್ಣನಿಗೆ ರೋಹಿಣಿ ಬಂದಮೇಲೆ ಅದೃಷ್ಟ ಬಂದಿರೋದು, ಇಲ್ಲ ಅಂದರೆ ನಿಮ್ಮ ಅಣ್ಣನಿಗೆ ಮದುವೆನೇ ಆಗ್ತಿರ್ಲಿಲ್ಲ ಅಂತಾಳೆ ಮೀನಾ. ರೋಹಿಣಿಯವರು ಮನೋಜ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಿದ್ದರು, ಒಳ್ಳೆ ಹೆಂಡ್ತಿಯವರು ಅಂತ ಅನ್ನೋವಾಗ ಪಾರ್ಲರಮ್ಮನು ಸಕ್ಕರೆ ಮೆಚ್ಚಿದ ಸೊಸೆನೇ ತಾನೇ ಇರ್ಬೋದು, ನಿಮ್ಮ ಅಣ್ಣನ ಪ್ರೀತಿ ಇಲ್ವಾ ಅವ್ರಿಗೆ? ರೋಹಿಣಿನ ಮೊಡ್ದು ಮನೆಯಿಂದ ಆಚೆ ಹಾಕಿದ್ರಲ್ಲ, ಅದನ್ನ ನಿಮ್ಮ ಅಣ್ಣ ಕೇಳಬೇಕಾಗಿತ್ತು. ರೋಹಿಣಿಯವ್ರ ಹತ್ರ ಹೋಗಿ ಸತ್ಯ ಏನು ಅಂತ ತಿಳ್ಕೊಬೇಕಾಗಿತ್ತು ಅಂತಾಳೆ ಮೀನಾ. ಅಯ್ಯೋ ಮೀನಾ, ಇವನಿಗೆ ಸ್ವಂತ ಬುದ್ಧಿ ಅನ್ನೋದೇ ಇಲ್ಲ, ಯಾರಾದರೂ ಹೇಳಿದ್ರೆ ಮಾತ್ರ ಇವನ್ಗೆ ಅರ್ಥ ಆಗೋದು ಅಂತಾನೆ ಸೂರ್ಯ. ಮನೋಜ ರೂಮ್ ಹತ್ರ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊತಾನೆ. ಏಯ್, ಯಾರಿಗೋ ಬುದ್ಧಿ ಇಲ್ಲದೆ ಇರೋದು, ರೋಹಿಣಿ ನನ್ನ ಮದುವೆ ಆಗಿರೋದೇ ಲೆಕ್ಕ ಅವಳಿಗೆ, ಯಾರೋ ಹೇಳಿದ್ದನ್ನ ನಾನು ಕೇಳಬೇಕಾಗಿಲ್ಲ. ನೋಡ್ದಿಯಾ ಮೀನಾ, ನೀನು ಇಷ್ಟೊತ್ತವರೆಗೂ ಹೇಳಿದ್ದೆಲ್ಲ ವೇಸ್ಟ್ ಆಯಿತು. ಬೇರೆ ಯಾರಾದರೂ ಆಗಿದ್ರೆ ನನ್ನ ಹೆಂಡ್ತಿ ನನಗೋಸ್ಕರ ಎಷ್ಟೊಂದೆಲ್ಲ ಮಾಡಿದಾಳೆ ಅಂತ ಸಂತೋಷ ಪಡ್ತಿದ್ರು, ಕನಿಕರ ಪಡ್ತಿದ್ರು. ಆದರೆ ಇವ್ನು ನೋಡು ಯಾವ ರೀತಿ ಮಾತಾಡ್ತಿದ್ದಾನೆ ಅಂತಾನೆ ರೋಹಿಣಿಗೋಸ್ಕರ ನಾನು ಏನೆಲ್ಲ ಮಾಡಿಲ್ಲ, ಆದರೆ ಅವಳೇ ನನ್ನನ್ನು ಏಮಾರ್ಸಿದ್ದು ಅಂತಾನೆ ಮನೋಜ.
ಏಯ್ ಸೂರ್ಯ.
ಹಾಗಾದರೆ ನೀನೇನು ಮೋಸನೇ ಮಾಡಿಲ್ವಾ? ಮದುವೆ ಆಗ್ತೀನಿ ಅಂತ ಒಂದು ಹುಡುಗಿಗೆ ಕೈ ಕೊಟ್ಟು ಮದುವೆ ಮನೆಯಿಂದ ದುಡ್ಡಿನ ಸಮೇತ ಓಡೋದಿಯಲ್ಲೋ, ನೀನು ಮನೆಯವ್ರನ್ನೆಲ್ಲ ಏಮಾರಿಸ್ಲಿಲ್ವಾ? ನೀನ್ ತಪ್ಪೇ ಮಾಡ್ಲಿಲ್ಲ ಅನ್ನೋ ಹಾಗೆ ಹೇಳ್ಕೊತಿದ್ಯಾ ಇಲ್ಲಿ ಬಂದು? ಅದು ಅಲ್ಲದೆ ಎರಡು ವರ್ಷ ಬೇರೆ ಹುಡುಗಿ ಜೊತೆ ಬೇರೆ ಇದ್ದೆ, ಇದನ್ನೆಲ್ಲ ಗೊತ್ತಿದ್ದು ಆ ಪಾರ್ಲರ್ ಅಮ್ಮ ನಿನ್ನನ್ನ ಮದುವೆ ಆಗಿದ್ದಾರೆ. ಬೇರೆ ಯಾರಾದ್ರೂ ಆಗಿದ್ರೆ ನಿನ್ನನ್ನ ಮದುವೆ ಆಗೋಕೆ ಯೋಚನೆ ಮಾಡ್ತಿದ್ರು, ಅಥವಾ ಮದ್ವೆನೇ ಆಗ್ತಿರ್ಲಿಲ್ಲ ಅಂತ ಮೀನಾ ಹೇಳ್ತಿದ್ದಿದ್ದು. ನಿನ್ಗೆ ಯೋಚನೆ ಮಾಡೋ ಬುದ್ಧಿನೇ ಇಲ್ಲ ಬಿಡು ಅಂತ ಸೂರ್ಯ ಹೇಳುವಾಗ, ಏಯ್ ನಾನು ಇಲ್ಲದೆ ಇರೋವಾಗ ನನ್ನ ಬಗ್ಗೆ ಮಾತಾಡೋದೇನು ಬೇಕಾಗಿಲ್ಲ ಅಂತಾನೆ ಮನೋಜ. ನೀನು ಯಾವಾಗಿರ್ತೀಯ ಅಂತ ಹೇಳು, ಅವಾಗಲೇ ನಿನ್ನ ಮುಂದೆನೇ ಮಾತಾಡ್ತೀವಿ ಅಂತಾನೆ ಸೂರ್ಯ. ನಿನ್ಗೆ ಹೇಳ್ತೀನಲ್ಲ ನಾನು, ಅಮ್ಮ ಅಮ್ಮ ನನಗೆ ಕಾಫಿ ಬೇಕು ಅಂತಾನೆ ಮನೋಜ. ಏಯ್ ಸಕ್ಕರೆನೂ ಇಲ್ಲ ಪಾರ್ಲರ್ ಅಮ್ಮನೂ ಇಲ್ಲ, ನಿನ್ಗೆ ಎಷ್ಟು ಬೈದ್ರು ಸಾಲಲ್ಲ ಹೋಗು ಅಂತಾನೆ ಸೂರ್ಯ. ಸಕ್ಕರೆ ಹೇಳ್ದ ಕೇಳಿ ಕೇಳಿ ಹೀಗಾಗಿದ್ದಾನೆ, ಈಗ ಲಕ್ಕಿ ಬರ್ತಾರಲ್ಲ ಎಲ್ಲ ಸರಿ ಹೋಗುತ್ತೆ ಅಂತಿರ್ತಾನೆ ಸೂರ್ಯ. ಈ ಕಡೆ ಪೂಜಾ ರೋಹಿಣಿಗೆ ಯಾರಿಗೆ ಕಾಲ್ ಮಾಡ್ತಿದೀಯಾ, ಮನೋಜ್ ಅವ್ರಿಗ ಅಂತಾಳೆ. ನಾನು ಕಾಲ್ ಮಾಡಿದ್ರೆ ಅವ್ರು ತೆಗೆದ್ಬಿಡ್ತಾರಾ, ಶ್ರುತಿಗೆ ಮಾಡ್ತಿದ್ದೀನಿ ಅಂತಾಳೆ ರೋಹಿಣಿ. ಏನಕ್ಕೆ ಮಾಡ್ತಿದೀಯಾ ಅಂತಾಳೆ ಪೂಜಾ. ಇರು ಹೇಳ್ತೀನಿ ಅಂತ ಶ್ರುತಿಗೆ ಕಾಲ್ ಮಾಡ್ತಾಳೆ. ಹಾಯ್ ಶ್ರುತಿ, ರೆಸಾರ್ಟಲ್ಲಿದ್ದೀರಾ ಅಂತ ಕೇಳ್ತಾಳೆ. ಇಲ್ಲ ರೋಹಿಣಿಯವರೇ, ನಾವು ಮನೆಗೆ ಬರ್ತಿದ್ದೀವಿ, ನೀವೆಲ್ಲಿದ್ದೀರಾ ಅಂತ ಕೇಳ್ತಾಳೆ ಶ್ರುತಿ.
ನಾನು ಹೊರಗಡೆ ಇದ್ದೀನಿ ಅಂತಾಳೆ ರೋಹಿಣಿ. ಕಾಲ್ನ ಹೋಲ್ಡ್ ಮಾಡಿ ರವಿ ಜೊತೆ ಎಲ್ಲಿದ್ದೀನಿ ಅಂತ ಹೇಳ್ದೆ ಹೊರಗಡೆ ಇದ್ದೀನಿ ಅಂತ ಹೇಳ್ತಿದ್ದಾರೆ ಅಂತಾಳೆ ಶ್ರುತಿ. ಸರಿ ಮಾತಾಡು ಮಾತಾಡು ಅಂತಾನೆ ರವಿ. ಮನೆಯಲ್ಲಿ ಏನೇನು ನಡೀತು ಅಂತ ನಿನಗೆ ಗೊತ್ತಿರ್ಬೇಕಲ್ವಾ ಶ್ರುತಿ ಅಂತಾಳೆ ರೋಹಿಣಿ. ಹೌದೌದು, ಎಲ್ಲ ಗೊತ್ತಾಯ್ತು ರೋಹಿಣಿ ಅವರೇ. ಮಲೇಷಿಯಾ ಮಾವ, ಮಲೇಷಿಯಾ ಅಪ್ಪ ಶ್ರೀಮಂತರು, ಮಲೇಷಿಯಾದಲ್ಲಿ ಮನೆ, ಇದೆಲ್ಲ ಸ್ಟೋರಿ ರೀತಿ ಆಯಿತು. ಭಯಂಕರ ಟ್ವಿಸ್ಟ್ ಕೊಟ್ಬಿಟ್ರಿ ಅಲ್ವಾ ಅಂತಾಳೆ ಶ್ರುತಿ. ಇನ್ನು ಟ್ವಿಸ್ಟ್ ಇರೋದು ಅವಳಿಗೆ ಗೊತ್ತಿಲ್ಲ ಅನ್ಸ್ತಿದೆ ಅಂತಾಳೆ ಪೂಜಾ. ಹೇಳಿ ರೋಹಿಣಿಯವರೇ, ಇವಾಗ ಏನು ಕೇಳಬೇಕು ಅಂತಾಳೆ ಶ್ರುತಿ. ಏನಿಲ್ಲ ಶ್ರುತಿ, ಇದನ್ನೆಲ್ಲ ಕೇಳಿದ್ಮೇಲೆ ನಿಮಗೆ ನನ್ನ ಮೇಲೆ ಬ್ಯಾಡ್ ಒಪಿನಿಯನ್ ಬಂದಿರಬೇಕಲ್ವಾ ಅಂತಾಳೆ ರೋಹಿಣಿ. ಆ ರೀತಿ ಮಾಡೋಕ್ಕೆ ರೀಸನ್ ಇರುತ್ತೆ ಶ್ರುತಿ ಅವರೇ, ಆ ರೀಸನ್ನ ಮನೆಯವರು ಯಾರು ಕೇಳ್ತಿಲ್ಲ. ಹೌದೌದು ರೋಹಿಣಿ, ಇಷ್ಟೆಲ್ಲ ಮಾಡಬೇಕು ಅಂದರೆ ರೀಸನ್ ಇರುತ್ತೆ, ರೀಸನ್ ಇಲ್ಲದೆ ಯಾರೇನು ಮಾಡೋಕ್ಕಾಗುತ್ತೆ? ಮನೆಯಲ್ಲಿ ನನಗೆ ಮಾತಾಡೋಕ್ಕೆ ಬಿಡಲಿಲ್ಲ, ಅದೆಲ್ಲ ತಪ್ಪಲ್ವಾ ಶ್ರುತಿ ಅಂತ ರೋಹಿಣಿ ಹೇಳ್ತಾಳೆ. ಶ್ರುತಿ ಕಾಲ್ನ ಹೋಲ್ಡ್ ಮಾಡಿ, ನೋಡಿದ್ರಾ ಇವಳು ಮಾಡಿರೋದೆಲ್ಲ ತಪ್ಪಲ್ವಂತೆ, ಮನೆಯಲ್ಲಿ ರೀಸನ್ ಕೇಳದೆ ಇರೋದು ತಪ್ಪಂತೆ, ಹೇಗೆ ಹೇಳ್ತಿದ್ದಾರೆ ನೋಡಿ ಅಂತಾಳೆ. ನೀನು ಕಾಮೆಂಟ್ರಿ ಕೊಡೋದು ಬಿಟ್ಟು ಮೊದಲು ಅವ್ರು ಏನು ಹೇಳ್ತಾರೆ ಅಂತ ಸರಿಯಾಗಿ ಕೇಳಿಸ್ಕೊ ಅಂತಾನೆ ರವಿ. ಶ್ರುತಿ ಇದೀರಾ ಅಂತಾಳೆ ರೋಹಿಣಿ. ಹೌದೌದು ರೋಹಿಣಿ, ಇದ್ದೀನಿ, ನೀವು ಹೇಳೋದು ಕರೆಕ್ಟಾಗಿದೆ ರೋಹಿಣಿಯವರೇ. ಕೋರ್ಟ್ನಲ್ಲಿ ಶಿಕ್ಷೆ ಕೊಡೋದಕ್ಕೂ ಮುಂಚೆ ರೀಸನ್ ಕೇಳ್ತಾರೆ, ಅದೇ ರೀತಿ ಅತ್ತೆ ನಿಮಗೆ ಒಂದು ಅವಕಾಶ ಕೊಡಬೇಕಾಗಿತ್ತು ರೀಸನ್ ಹೇಳೋಕ್ಕೆ. ಕರೆಕ್ಟಾಗಿ ಹೇಳಿದ್ರಿ ಶ್ರುತಿ, ಮನೇಲಲ್ಲಿ ನನ್ನನ್ನು ಯಾರೂ ಅರ್ಥ ಮಾಡ್ಕೋತಿಲ್ಲ ಅಂತಾಳೆ ರೋಹಿಣಿ. ಹೌದು ರೋಹಿಣಿಯವರೇ, ಈಗ ನಿಮಗೆ ಸರಿಯಾಗಿ ಜಡ್ಜ್ಮೆಂಟ್ ಕೊಡೋಕ್ಕೆ ಜಡ್ಜ್ ಬರ್ತಿದಾರಲ್ಲ ಅಂತಾಳೆ ಶ್ರುತಿ. ಜಡ್ಜ ಯಾರು ಶ್ರುತಿ ಅಂತ ಕೇಳ್ತಾಳೆ ರೋಹಿಣಿ. ಅಜ್ಜಿ ಬರ್ತಿದ್ದಾರೆ ಅಂತ ಅನ್ನೋವಾಗ ರೋಹಿಣಿ ಶಾಕ್ ಆಗಿ ಗಡಗಡ ಅಂತ ನಡ್ಗೋಕೆ ಶುರು ಮಾಡ್ತಾಳೆ. ಏನೇ ಇದು, ಇವಳು ರೆಸಾರ್ಟಲ್ಲಿ ಇಟ್ಕೊಂಡೆ ಎಲ್ಲ ವಿಷಯನೂ ತಿಳ್ಕೊತಿದ್ದಾಳೆ ಅಂತಾಳೆ ರೋಹಿಣಿ. ಮೀನಾ ಹೇಳಿರ್ಬೇಕು, ನೀನು ಸರಿಯಾಗಿ ಮಾತಾಡು ಅಂತಾಳೆ ಪೂಜಾ. ಏನು ಶ್ರುತಿಯವರೇ, ಅಜ್ಜಿ ಬರ್ತಿದ್ದಾರಾ ಅಂತಾಳೆ ರೋಹಿಣಿ. ಹೌದು ರೋಹಿಣಿ, ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಆದ್ರೂ ಅವರೇ ಬಂದು ತಾನೇ ಸರಿ ಮಾಡೋದು. ಮೊದಲು ಅತ್ತೆ ಮಾವ ಮಾತಾಡದೆ ಇರ್ಬೇಕಾದ್ರೆ ಅವರೇ ತಾನೇ ಸರಿ ಮಾಡಿದ್ದು. ಈಗ್ಲೂ ಜಡ್ಜ್ಮೆಂಟ್ ಕೊಡೋಕೆ ಎಲ್ಲಾನು ಸರಿ ಮಾಡೋಕೆ ಅಜ್ಜಿ ಬರ್ತಿದ್ದಾರೆ ಅಂತಾಳೆ ಶ್ರುತಿ. ಶ್ರುತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾಳೆ ರೋಹಿಣಿ. ನಾನೇನ್ ಹೇಳಕ್ಕಾಗುತ್ತೆ ರೋಹಿಣಿಯವರೇ, ನಾನಿಲ್ಲಿ ಜಡ್ಜ್ ಆಗಿ ಏನು ಹೇಳಕ್ಕಾಗಲ್ಲ, ನಾವೆಲ್ಲರೂ ಇಲ್ಲಿ ಆಡಿಯನ್ಸ್ ಅಷ್ಟೇ ಅಂತಾಳೆ. ಮುಂದೆ ಏನ್ ನಡಿಬೋದು ಅಂತ ನಾನಂತೂ ಕಾಯ್ತಿದ್ದೀನಿ, ಅದಕ್ಕೋಸ್ಕರನೇ ನಾವಿಬ್ರು ಮನೆಗೆ ಬರ್ತಿರೋದು. ನೀವು ಮನೆಗೆ ಬಂದ್ಬಿಡಿ, ನೇರವಾಗಿ ಮಾತಾಡೋಣ, ಬಾಯ್ ಅಂತೇಳಿ ಶ್ರುತಿ ಫೋನ್ ಕಟ್ ಮಾಡ್ತಾಳೆ. ರವಿ, ಅವ್ರು ಏನಕ್ಕೆ ಕಾಲ್ ಮಾಡಿದ್ರು ಅಂತ ಗೊತ್ತಾಯ್ತಾ ನಿನಗೆ? ನಮ್ಮನ್ನ ಅವ್ರ ಪರವಾಗಿ ಸಪೋರ್ಟ್ ಮಾಡಲಿ ಅಂತ ಕಾಲ್ ಮಾಡಿದ್ರು. ರೋಹಿಣಿ ಅವ್ರು ಮಾಡಿದ್ದು ತಪ್ಪೇನೆ? ಹೌದು ಶ್ರುತಿ, ಸುಳ್ಳು ಹೇಳಿ ಅದಕ್ಕೆ ದೊಡ್ಡ ತಪ್ಪು ಮಾಡಿದ್ದಾರೆ, ಹಾಗೆ ಅಮ್ಮನೂ ತಪ್ಪು ಮಾಡಿದ್ದಾರೆ. ಅವ್ರನ್ನ ಅಮ್ಮ ಹೊರಗಡೆ ತಳ್ಳಬಾರ್ದಿತ್ತು ಅಂತಾನೆ ರವಿ. ರವಿ, ಇಲ್ಲಿ ನಾವು ಯಾರ ಪರವಾಗೂ ನಿಲ್ಬೋದು ಬೇಡ, ನೀನ್ ಹೇಳೋದು ಸರಿಯಾಗಿದೆ ಶ್ರುತಿ ಅಂತಾನೆ ರವಿ. ಎಲ್ಲರ ಅಭಿಪ್ರಾಯನೂ ಕೇಳ್ಕೊಂಡು ಆಮೇಲೆ ಏನ್ ಅನ್ಸುತ್ತೆ ಅಂತ ಹೇಳೋಣ ಅಂತಾಳೆ. ಈ ಕಡೆ ಪೂಜಾ, ಯಾಕೆ ಗಡಗಡ ಅಂತ ನಡುಗ್ತಿದ್ಯಾ ಫೋನಲ್ಲಿ ಮಾತಾಡ್ಬಿಟ್ಟು ಅಂತಾಳೆ. ಇವಳಿಗೆ ಎಲ್ಲ ವಿಷಯನೂ ಗೊತ್ತಾಗಿದೆ ಕಣೆ, ನನಗೆ ಸಪೋರ್ಟ್ ಮಾಡು ಅಂತ ಕೇಳಿದ್ರೆ ತಕ್ಷಣ ಹುಷಾರಾಗ್ಬಿಟ್ಲು. ಅದೇ ಮೀನಾಗೇನಾದ್ರೂ ಈ ಥರ ಆಗಿದ್ರೆ ಕೇಳ್ದೇನೆ ಹೋಗಿ ಸಪೋರ್ಟ್ ಮಾಡ್ತಿದ್ಲು. ಈಗ ಅಜ್ಜಿ ಬೇರೆ ಬರ್ತಿದ್ದಾರೆ, ಅವ್ರನ್ನ ಹೇಗೆ ನಿಭಾಯಿಸೋದು? ನನಗಂತೂ ತುಂಬ ಭಯ ಆಗ್ತಿದೆ, ನನ್ನ ಸಂಸಾರನ ನಾನು ಹೇಗಾದರೂ ಉಳಿಸ್ಕೊಳ್ಳೇಬೇಕು ಅಂತಿರ್ತಾಳೆ ರೋಹಿಣಿ. ಅಜ್ಜಿ ಮನೆಗೆ ಬರ್ತಾರೆ. ಸೂರ್ಯ ಮನೇಲೇ ಇದ್ದಾನಲ್ವಾ ಅಂತಾರೆ. ಹೌದಮ್ಮ, ಮನೇಲಿ ಯಾರೂ ಇರ್ಲಿಲ್ವಲ್ಲ, ಅದಕ್ಕೆ ಅವನನ್ನ ಇಲ್ಲೇ ಬಿಟ್ಟು ಬಂದಿದ್ದೀನಿ ಅಂತಾರೆ ರಂಗನಾಥ್ ಅವರು. ಸೂರ್ಯ ಬಂದು ಲಕ್ಕಿ ಅಂತ ಖುಷಿ ಪಡ್ತಿರ್ತಾನೆ. ಯಾಕೋ ಇಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ ಅಂತಾಳೆ ಲಕ್ಕಿ. ನೀನೇನು ಲಕ್ಕಿ, ನಾನು ಇನ್ನ ಗುಂಡ್ಗುಂಡ್ಕೆ ಇದ್ದೀನಿ, ಸರಿಯಾಗಿ ನೋಡು ಅಂತಾನೆ ಸೂರ್ಯ. ಮೀನಾ ಬಂದು ಮಾತಾಡಿಸ್ತಾಳೆ. ಶಾಂತಿ ಇನ್ನೂ ಬಂದಿಲ್ವಾ ಅನ್ನೋವಾಗ, ಬಂದಿಲ್ಲ ಲಕ್ಕಿ, ಮನೋಜ ಮಾತ್ರ ಇಲ್ಲೇ ಇದ್ದಾನೆ ಅಂತ. ಏ ಮನೋಜ ಬಾರ ಈಚೆಗೆ ಅಂತ ಕೂಗ್ತಾನೆ ಸೂರ್ಯ. ಮನೋಜ ಬಂದು ಅಜ್ಜಿನ ಮಾತಾಡಿಸ್ತಾನೆ. ಏನೋ ಕುಡ್ಕೊಂಡು ಬಂದಿದೀಯಂತೆ, ಆಗಲೇ ಹೇಳ್ಬಿಟ್ರಾ ಅಂದ್ಕೋತಿರ್ತಾನೆ ಮನೋಜ. ಅಲ್ವೋ, ಅವನು ಜೀವನದಲ್ಲಿ ಓಡಿ ಓಡಿ ಸಾಕಾಗಿ ಇವಾಗ ಕುಳ್ತಿದ್ದಾನೆ, ಅವನಿಗೆ ಆಪ್ರೇಷನ್ ಬೇರೆ ಆಗಿದೆ, ಇನ್ನೂ ಅವನನ್ನ ನೆಮ್ಮದಿಯಾಗಿರೋಕೆ ಬಿಡಲ್ವಾ ನೀವ್ಯಾರೂ? ಹಾ ಕೇಳು ಲಕ್ಕಿ ಅಂತಾನೆ ಸೂರ್ಯ. ಏಯ್ ನೀನು ಸುಮ್ಮನಿರೋ ಅಂತ. ಏನ್ರೋ ನೀವು ಮೂರು ಜನ ಇದ್ದೀರಾ, ನಿಮ್ಮ ಮೂರು ಜನದ ಭಾರನೂ ಅವನು ಇಷ್ಟು ದಿನ ಹೊತ್ಕೊಂಡಿದ್ದಾನೆ. ನಿಮ್ಮಪ್ಪ ನಿಮ್ಮಮ್ಮ ಚೆನ್ನಾಗಿರ್ಲಿ ಅಂತ ಸುಮ್ಮನೆ ಇರೋದು ಬಿಟ್ಟು ಈಗಲೂ ಅವ್ರಿಗೆ ಕಷ್ಟ ಕೊಡ್ತಿದ್ದೀರಾ? ನಿಮ್ಗಳ ಬಗ್ಗೆ ಯೋಚನೆ ಮಾಡಿ ಮಾಡಿ ನನ್ನ ಮಗ ನೋಡು ಹೇಗಾಗಿದ್ದಾನೆ, ನನಗೆ ಮನಸ್ಸೇ ತಡಿಲಿಲ್ಲ ಗೊತ್ತಾ ಅಂತಾಳೆ. ಮನೋಜ ಸುಮ್ಮನೆ ಕುಳ್ತಿರ್ತಾನೆ. ಲೇ ಮನೋಜ, ಏನು ಯೋಚನೆ ಮಾಡ್ತಿದ್ಯಾ, ಏನು ಹೇಳು ಅಂತಾಳೆ ಲಕ್ಕಿ. ನಾನೇನು ತಪ್ಪು ಮಾಡಿದೆ ಅಜ್ಜಿ ಅನ್ನೋವಾಗ, ನೀನು ಹೆಂಡ್ತಿ ಹೀಗೆಲ್ಲ ಮಾಡಿಬಿಟ್ಟು ಹೋಗಿದ್ದಾಳಲ್ಲ, ಅವಳು ಹಾಗೆ ಮಾಡಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ಅಂತಾನೆ ಮನೋಜ. ಏ ಮನೋಜ, ಇಲ್ಲಿ ರೋಹಿಣಿನೂ ತಪ್ಪು ಮಾಡಿದಾಳೆ, ನೀನು ತಪ್ಪು ಮಾಡಿದೀಯಾ, ನಿನ್ನಮ್ಮ ಅಂತೂ ಇನ್ನೂ ದೊಡ್ಡ ತಪ್ಪು ಮಾಡಿದಾಳೆ. ಕುಟುಂಬದಲ್ಲಿ ಸಮಸ್ಯೆ ಆದಾಗ ಮನೆ ಬಿಟ್ಟು ಹೋಗ್ತಾರ ಯಾರಾದರೂ? ಇದನ್ನೆಲ್ಲ ನೋಡ್ತಿರೋ ನನ್ನ ಮಗ ಈ ವಯಸ್ಸಲ್ಲಿ ಕೊರಗ್ಬೇಕಾ? ಇನ್ನು ಎಷ್ಟು ದಿನ ನಿಮ್ಗೋಸ್ಕರ ನನ್ನ ಮಗ ಓಡ್ಬೇಕು? ಏ ಮನೋಜ, ಇಷ್ಟಕ್ಕೆಲ್ಲ ಕಾರಣ ನೀನೇ ಕಣೋ ಅಂತಾಳೆ ಲಕ್ಕಿ. ಅವನದ್ರ ಬದಲಾಗಿ ಏನು ಮಾತಾಡೋಲ್ಲ ಲಕ್ಕಿ, ಏನು ಗೊತ್ತಿಲ್ದಿರೋ ಹಾಗೆ ಸುಮ್ಮನೆ ಇದ್ಬಿಡ್ತಾನೆ ಅಂತಾನೆ ಸೂರ್ಯ. ಲೇ ಸುಮ್ನಿರೋ, ನೀನ್ ಏನೇನೋ ಮಾತಾಡ್ಬೇಡ ಅಂತಾನೆ ಮನೋಜ. ಏನೋ ಜಗಳ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತಾನೆ ಸೂರ್ಯ. ನನ್ ವಿಷಯಕ್ಕೆ ಬರ್ಬೇಡ ಅಂತ ಮನೋಜ ಹೇಳುವಾಗ, ಏಯ್ ನೀವಿಬ್ರು ಸುಮ್ನಿರೋ, ನಾನೊಬ್ಳು ಇಲ್ಲಿ ಮಾತಾಡಕ್ ಬಂದಿದ್ದೀನಿ ಅಂತ ಗೊತ್ತಾಗ್ತಿಲ್ವಾ ನಿಮ್ಗೆ? ನನಗೇನೋ ಮರ್ಯಾದೆ ಸಿಕ್ತು. ಅಜ್ಜಿ ಹಾಗಂತಿರುವಾಗಲೇ ರವಿ ಶ್ರುತಿ ಅಲ್ಲಿಗೆ ಬರ್ತಾರೆ. ಅಜ್ಜಿನ ಮಾತಾಡಿಸ್ತಾರೆ. ಅಜ್ಜಿ ನೀವಿಬ್ರು ಚೆನ್ನಾಗಿದ್ದೀರಾ ಅಂತ ಕೇಳ್ಕೊತಾರೆ. ಇಷ್ಟೆಲ್ಲ ನಡೆದ್ರೂ ನೀವಿಬ್ರು ರೆಸಾರ್ಟ್ಗೆ ಹೋಗಿದ್ರಾ ಅಂತ ಕೇಳ್ತಾರೆ. ನಾವು ಹೋಗೋಕೆ ಮುಂಚೆ ಏನೂ ಇರಲಿಲ್ಲ ಅಜ್ಜಿ, ನಾವು ಹೋದ್ಮೇಲೆ ಇಷ್ಟೆಲ್ಲ ನಡೀತು. ಫೋನ್ ಮಾಡಿದ್ದು ಹೇಳಿದ ತಕ್ಷಣವೇ ನಾವಿಬ್ರು ಅಲ್ಲಿಂದ ಹೊರಟ್ಬಿಟ್ವಿ ಅಂತಾನೆ ರವಿ. ನೋಡ್ದಿಯೇನೋ ಮನೋಜ, ಅವರಿಬ್ರು ಚಿಕ್ಕವರಾದರೂ ಮನೆ ಬಗ್ಗೆ ಎಷ್ಟೊಂದು ಯೋಚನೆ ಇದೆ, ನೀನು ಇದೀಯಾ? ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕಾಗದೆ ಕುಡ್ದು ಪೊಲೀಸ್ ಸ್ಟೇಷನಲ್ಲಿ ಗಲಾಟೆ ಮಾಡ್ಕೊಂಡು ಬಂದಿದೀಯಾ? ಚಿಕ್ಕವನಾದರೂ ರವಿಗೆ ಮನೆ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ. ಮನೇಲಿ ಏನಾದರೂ ಸಮಸ್ಯೆ ಆದರೆ ಎಲ್ಲರೂ ಒಟ್ಟಿಗಿರ್ಬೇಕು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ, ನೋಡ್ದಿಯಾ ಅಂತಾರೆ. ಸೂರ್ಯ ನನಗೆಲ್ಲಾನು ಹೇಳ್ದ, ನೀನು ಯಾಕೋ ಈ ಥರ ಮಾಡೋಕ್ಕೋದೆ ಅಂತಾನೆ ರವಿ. ನಾನು ಎತ್ ಮಗ, ಇದುವರೆಗೂ ಅವನು ಒಂದು ತೊಟ್ಟು ಕಣ್ಣೀರು ಹಾಕಿರೋದನ್ನ ನಾನು ನೋಡಿರ್ಲಿಲ್ಲ, ಆದರೆ ನಿನ್ನ ಸಲುವಾಗಿ ನನ್ನ ಮಗ ಕಣ್ಣೀರು ಹಾಕ್ಬಿಟ್ಟ, ಹೀಗೆಲ್ಲ ಯಾಕೋ ನಡ್ಕೋತೀಯ ಅಂತ ಬೈತಾರೆ. ಮೀನಾ ಅವರೇ, ಪಂಚಾಯತಿ ಎಲ್ಲ ಶುರುವಾಯ್ತಾ, ಅತ್ತೆ ಇನ್ನೂ ಬಂದಿಲ್ವಾ ಅಂತ ಕೇಳ್ತಾಳೆ ಶ್ರುತಿ. ಇಲ್ಲ ಶ್ರುತಿ, ಅತ್ತೆ ರೋಹಿಣಿ ಬರ್ಬೇಕಲ್ವಾ, ಆಮೇಲೆ ಶುರುವಾಗುತ್ತೆ ಅಂತಾಳೆ ಮೀನಾ. ಅಮ್ಮ, ನಡೆದಿದ್ದೆಲ್ಲ ನಡೆದೋಯ್ತು, ಇನ್ಮೇಲೆ ಏನ್ ನಡಿಬೇಕು ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ ಹೇಳ್ಬಿಡಿ ಅಂತಾರೆ ರಂಗನಾಥ್ ಅವರು. ಲಕ್ಕಿ, ನೀವೇ ಎಲ್ಲಾನು ಸರಿ ಮಾಡ್ಬೇಕು ಅಂತಾನೆ ಸೂರ್ಯ. ಲೇ ಮನೋಜ, ಎಲ್ಲೋ ನೀನ್ ಹೆಂಡ್ತಿ ಅಂತ ಕೇಳ್ತಾರೆ ಲಕ್ಕಿ. ಗೊತ್ತಿಲ್ಲ ಅಂತಾನೆ ಮನೋಜ.
ಇದೇನಾ ನಿನ್ನ ಮನೆ ನಡೆಸೋ ಲಕ್ಷಣ? ನಿನ್ನ ಹೆಂಡ್ತಿ ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಿಲ್ವಾ? ನಿಮ್ಮಮ್ಮ ನಿನ್ನ ಹೆಂಡ್ತಿನ ಆಚೆಗೆ ಹಾಕಿದ್ರೆ ಹೋಗ್ಲಿ ಅಂತ ಸುಮ್ಮನೆ ಇದ್ಬಿಟ್ಯಾ? ಈ ಮನೆಯಲ್ಲಿ ನೀನು ಮಾತ್ರ ಯಾಕೋ ಹೀಗಿದೀಯಾ? ನಿನಗೆ ಸ್ವಂತ ಬುದ್ಧಿ ಅನ್ನೋದು ಒಂಚೂರು ಇಲ್ವಾ ಅಂತಾರೆ ಲಕ್ಕಿ. ಹೆಂಡ್ತಿ ಎಲ್ಲೋ ಅಂತ ಕೇಳಿದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ ಅಂತ ಬೈತಾರೆ. ಅವ್ರ ಫ್ರೆಂಡ್ ಮನೆಗೆ ಹೋಗಿರ್ಬೇಕು ಅಜ್ಜಿ, ಇನ್ನೆಲ್ಗೆ ಹೋಗಿರ್ತಾಳೆ ಅಂತಾನೆ ಮನೋಜ. ಅವಳನ್ನ ಕಳಿಸಿ ನೀನು ಸುಮ್ಮನೆ ಇದೆಯಲ್ಲ, ನಿನ್ಗೆ ಹೇಗೋ ಮನ್ಸು ಬರುತ್ತೆ. ಸರಿ ಶಾಂತಿ ಎಲ್ಲಿ ಅಂತ ಕೇಳ್ತಾರೆ ಲಕ್ಕಿ. ಅವ್ರು ಇನ್ನೆಲ್ಲಿಗೆ ಹೋಗೋಕ್ ಸಾಧ್ಯ, ಕಸ್ತೂರಿ ಆಂಟಿ ಮನೇಲಿದ್ದಾರೆ ಅಂತಾನೆ ಸೂರ್ಯ. ಏ ಮನೋಜ, ಮೊದಲು ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಬರ ಕೇಳು ಅಂತಾರೆ ಲಕ್ಕಿ. ಯಾಕೋ ಕಲ್ ಥರ ಕುಳ್ತಿದೀಯಾ, ಮೊದಲು ಫೋನ್ ಮಾಡು ಅಂತಾರೆ. ಅಜ್ಜಿ ನೀವೇ ಫೋನ್ ಮಾಡ್ಬೋದಲ್ವಾ ಅಂತ ಮನೋಜ ಕೇಳೋವಾಗ ಅವಳು ನಿನ್ನ ಹೆಂಡ್ತಿ ಕಣೋ, ನೀನೇ ಫೋನ್ ಮಾಡು ಅಂತಾರೆ. ಲೇ ರಂಗ, ನೀನು ಆ ಶಾಂತಿಗೆ ಫೋನ್ ಮಾಡಿ ಬೇಗ ಬರ ಕೇಳು ಅಂತಾರೆ. ರವಿ ಮಿಷನ್ ಸಕ್ಸಸ್ ಆಗುತ್ತೆ. ಅಜ್ಜಿ ಬಂದಿದ್ದ ತಕ್ಷಣನೇ ಟಕಟಕ ಅಂತ ಎಲ್ರಿಗೂ ಕ್ಲಾಸ್ ತಗೋತಿದ್ದಾರೆ ಅಂತ ರವಿ ಶ್ರುತಿ ಮಾತಾಡ್ಕೋತಿರ್ತಾರೆ. ಏನೇ ಫೋನ್ ಮುಂದೆ ಇಟ್ಕೊಂಡು ಸುಮ್ಮನೆ ಕುಳ್ತಿದೀಯಾ ಅಂತಾಳೆ ಪೂಜಾ. ಮನೋಜ್ ಖಂಡಿತ ನನಗೆ ಫೋನ್ ಮಾಡ್ತಾರೆ ಅಂತ ಕಾಯ್ತಿದ್ದೀನಿ ಅಂತಾಳೆ ರೋಹಿಣಿ. ಮನೋಜ್ ಅವ್ರ ಮೇಲೆ ನನಗೆ ಕೋಪ ಬರ್ತಿದೆ, ಹೆಂಡತಿ ಹೇಗಿದ್ದಾಳೆ ಅಂತ ಒಂದು ಫೋನ್ ಮಾಡಿ ಆದರೂ ತಿಳ್ಕೊಬೇಕಲ್ವಾ ಅಂತ ಪೂಜಾ ಹೇಳ್ತಿರ್ತಾಳೆ. ಮನೋಜ್ ಅವ್ರು ಏನು ಅಂತ ಖಂಡಿತ ನನಗೆ ಚೆನ್ನಾಗಿ ಗೊತ್ತು, ಈಗ ಅವರು ಫೋನ್ ಮಾಡೇ ಮಾಡ್ತಾರೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಮನೋಜ್ ಫೋನ್ ಮಾಡಿ ಫೋನ್ ಮಾಡಿ ಅಂತ ಹೇಳ್ಕೊತಿರ್ಬೇಕಾದ್ರೇನೆ ಮನೋಜ ಫೋನ್ ಮಾಡ್ತಾನೆ. ಏ ನಿನ್ನ ಲವ್ಗೆ ತುಂಬ ಪವರ್ ಇದೆ ಕಣೆ, ಮನೋಜ್ ಅವರೇ ಫೋನ್ ಮಾಡಿದ್ರು, ಫೋನ್ ತೆಗೆದು ಮಾತಾಡು ಅಂತಾಳೆ ಪೂಜಾ. ಈಗಲೇ ಫೋನ್ ತೆಗಿಬಾರ್ದು, ಸುಮ್ಮನಿರು ಅಂತಾಳೆ ರೋಹಿಣಿ. ಇಷ್ಟೊತ್ತವರೆಗೂ ಫೋನ್ ಮಾಡಲಿಲ್ಲ ಮಾಡಲಿಲ್ಲ ಅಂತಿದ್ದೆ, ಈಗ ನೋಡಿದ್ರೆ ಫೋನ್ ತೆಗಿಯೋದು ಬೇಡ ಅಂತಿದೆಯಲ್ಲೇ ಅಂತಾಳೆ. ಇದೆಲ್ಲ ನಿನ್ಗೆ ಅರ್ಥ ಆಗೋಲ್ಲ, ಸುಮ್ಮನಿರು ಅಂತ ರೋಹಿಣಿ ಹೇಳುವಾಗ, ನಿಮ್ಮ ಲವ್ ಬಗ್ಗೆ ನನಗೇನು ಗೊತ್ತಿಲ್ಲ ಬಿಡಮ್ಮ ಅಂತಾಳೆ ಪೂಜಾ. ನಾನು ತಕ್ಷಣ ಫೋನ್ ತೆಗೆದ್ಬಿಟ್ರೆ ಮನೋಜ್ ಅವ್ರಿಗೆ ನಾನು ಸಾಧಾರಣ ಅನ್ಸ್ಬಿಡ್ತೀನಿ, ನಾನು ಎಲ್ಲೋದೆ ಏನು ಮಾಡ್ತಿದ್ದೀನಿ ಅಂತ ಒಂದು ಸಣ್ಣ ಭಯನಾದರೂ ಅವ್ರಿಗಿರ್ಬೇಕು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಮನೋಜ ಮತ್ತೆ ಮತ್ತೆ ಫೋನ್ ಮಾಡ್ತಿರ್ತಾನೆ. ಇದೇನು ಲವ್ವೇನೆ, ಟಾರ್ಚರು ಕಣೆ ಇದು, ಅದೇ ಟಾರ್ಚರ್ ತಾನೇ ನಾನು ಅನುಭವಿಸ್ತಿರೋದು ಅಂತಾಳೆ ರೋಹಿಣಿ. ಲೇ ಕಟ್ಟಾಯ್ತು ಕಣೆ ಛೇ ಅಂತೇಳಿ ಎದ್ದೋಗ್ತಾಳೆ ಪೂಜಾ. ಏನೋ ಫೋನ್ ತೆಗಿದ್ಲೇನೋ ಅಂತ ಲಕ್ಕಿ ಬರ್ತಾರೆ. ಇಲ್ಲ ಅಜ್ಜಿ ಫೋನ್ ತೆಗಿತಿಲ್ಲ ಅಂತ ಮನೋಜ ಹೇಳ್ತಾನೆ. ನೀವು ಈ ಥರ ಜಗಳ ಆಡ್ ಕಳ್ಸಿದ್ರೆ ಯಾರೋ ಫೋನ್ ತೆಗಿತಾರೆ, ಖುಷಿಯಿಂದ ಹೋಗಿದ್ರೆ ಫೋನ್ ತೆಗಿತಿದ್ಲು ಅಂತಾರೆ ಲಕ್ಕಿ. ಆಗ ಶ್ರುತಿ ಸರಿಯಾಗಿ ಹೇಳ್ತಿದ್ದೀರಾ ಅಜ್ಜಿ, ನಿಮಗೆ ಸ್ಕ್ರಿಪ್ಟೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತಾಳೆ. ಅವಳು ಹೇಳೋದು ಅವಳಿಗೆ ಅರ್ಥ ಆಗಬೇಕು ಅಜ್ಜಿ ಅಂತಾನೆ ರವಿ. ಇದ್ರಲ್ಲಿ ಅರ್ಥ ಆಗೋದೇನಿದೆ, ನೀವು ಅದೇ ರೀತಿ ಮಾಡೋದಲ್ವಾ ಅಂತಾಳೆ ಶ್ರುತಿ. ಅವರಿಬ್ರು ಜಗಳ ಆಡೋಕೆ ಶುರು ಮಾಡ್ತಾಳೆ. ಮೀನಾ ಬಂದು, ಈಗ ನೀವಿಬ್ರು ಜಗಳ ಆಡೋಕೆ ಶುರು ಮಾಡಬೇಡಿ, ಈಗ ಅಜ್ಜಿ ಬಂದಿರೋದು ಜಗಳ ನಿಲ್ಸೋಕೆ ಅಂತಾಳೆ. ಲಕ್ಕಿನ ಊರಿಗೆ ಕಳಿಸ್ತೇನೆ, ನಿಮ್ಗಳು ಜಗಳ ಬಿಡ್ಸೋಕೆ ಇಲ್ಲೇ ಇಳ್ಸ್ಕೋಬೇಕಾಗತ್ತೆ ಅಂತಾನೆ ಸೂರ್ಯ. ನನ್ನ ಫೋನಲ್ಲಿ ಟ್ರೈ ಮಾಡೋ, ಫೋನ್ ತೆಗಿಬೋದು ಪಾರ್ಲರಮ್ಮ ಅಂತ ಸೂರ್ಯ ಫೋನ್ ಕೊಡೋಕೆ ಹೋಗ್ತಾನೆ. ನಿಮ್ಮ ಫೋನಲ್ಲಿ ಏನಾದರೂ ಟ್ರೈ ಮಾಡಿದ್ರೆ ಅವರು ಸ್ವಿಚ್ ಆಫೇ ಮಾಡಿಬಿಡ್ತಾರೆ ಅಂತಾಳೆ ಮೀನಾ. ನಿನ್ನ ಫೋನಿಂದನೇ ಫೋನ್ ಮಾಡು ಅಂತಾರೆ ಲಕ್ಕಿ. ಏ ರಂಗ, ನೀನಿನ್ನೂ ಶಾಂತಿಗೆ ಫೋನ್ ಮಾಡಿಲ್ಲ ಅಲ್ವಾ, ಬೇಗ ಫೋನ್ ಮಾಡು ಅಂತಾರೆ. ಮೊದಲು ಮನೋಜ ಫೋನ್ ಮಾಡಲಿ ಅಮ್ಮ, ಆಮೇಲೆ ನಾನು ಮಾಡ್ತೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಿಂದು ಅದು ಬೇರೆನಾ, ಇನ್ನೂ ಚಿಕ್ಕ ಮಕ್ಕಳು ಥರ ಆಡ್ತೀಯಲ್ಲೋ ಅಂತ ಲಕ್ಕಿ ಹೇಳ್ತಾರೆ. ಲಕ್ಕಿ, ಅಪ್ಪ ನಿನಗೆ ಇನ್ನೂ ಚಿಕ್ಕ ಮಗುನೇ ಅಲ್ವಾ ಅಂತಾನೆ ಸೂರ್ಯ. ಮೊದಲು ರೋಹಿಣಿಗೆ ಫೋನ್ ಮಾಡಿ ಅವಳು ಬರಲಿ ಅಮ್ಮ, ಶಾಂತಿನ ಸಮಾಧಾನ ಮಾಡಿ ಕರ್ಕೊಂಡು ಬರಬೇಕು. ರೋಹಿಣಿ ಬಂದ್ಲು ಅಂದರೆ ಸಾಕು, ಶಾಂತಿ ಕೋಪ ಮಾಡ್ಕೋತಾಳೆ. ಅದು ನಿಜನೇ ಅಜ್ಜಿ ಅಂತಾನೆ ಸೂರ್ಯ. ಏನೋ ಮನೋಜ ಫೋನ್ ತೆಗಿರ್ಲ ಅನ್ನೋವಾಗ ಇಲ್ಲ ಅಂತಾನೆ. ಪಂಚಾಯಿತಿ ಮಾಡೋಕೆ ಅಂತ ನನ್ನನ್ನು ಕರ್ಸಿದ್ರಿ, ಈ ಹುಡುಗಿ ನೋಡಿದ್ರೆ ಫೋನೇ ತೆಗಿತಿಲ್ವಲ್ಲ ಅಂತಾರೆ ಲಕ್ಕಿ. ಅವರು ಅವ್ರ ಫ್ರೆಂಡ್ ಮನೇಲಿ ಇರಬೇಕು ಅಂತಾಳೆ ಮೀನಾ. ಅಲ್ಲೇ ಇರೋದು ಕನ್ಫರ್ಮ್ ಏನೋ ಅಂತ ಮ ಸೂರ್ಯ ಕೇಳ್ತಾನೆ. ಅವಳು ಅಲ್ಲೇ ಇರೋದು, ಇನ್ನೇರಿಗೆ ಹೋಗೋಕೆ ಸಾಧ್ಯ ಅಂತ ಮನೋಜ ಹೇಳ್ತಾನೆ. ಮತ್ತೆ ಹೋಗಿ ಕರ್ಕೊಂಡು ಬರ್ಬೋದಲ್ವಾ ಅಂತಾನೆ ಸೂರ್ಯ. ಅಲ್ಲಿಗೆ ಹೋದರೆ ಸರಿ ಹೋಗಲ್ಲ, ಫೋನಲ್ಲಿ ಮಾತಾಡಿದ್ರೇನೆ ಸರಿ ಅಂತಾನೆ ಮನೋಜ. ಲಕ್ಕಿ ಇವನಿಗೆ ಅದೇನೋ ಅಂತಾರಲ್ಲ, ಅದೇನದು ಸೊಂಪಪುಡಿ? ಆಗ ಶ್ರುತಿ ಹೀಗೋ ಅಂತಾಳೆ. ಹಾಂ ಹೀಗೋ ಹೀಗೋ ಜಾಸ್ತಿ ಆಗ್ಬಿಟ್ಟಿದೆ ಅಜ್ಜಿ, ಗಂಡ ಹೆಂಡ್ತಿರಲ್ಲಿ ಇಬ್ಬರಲ್ಲಿ ಯಾರಾದರೂ ಒಬ್ರು ಬಿಟ್ಕೊಡ್ಬೇಕಲ್ವಾ? ಅದು ಸರಿನೇ, ಅವಳು ನಿನ್ನ ಹೆಂಡ್ತಿ ಅಲ್ವಾ, ಹೋಗಿ ಕರ್ಕೊಂಡು ಬಾ ಅಂತಾರೆ ಲಕ್ಕಿ. ಇಲ್ಲ ಅಜ್ಜಿ, ಇನ್ನೊಂದು ಸರಿ ಫೋನ್ ಮಾಡಿದ್ರೆ ಅವಳೇ ತೆಗಿತಾಳೆ ಅಂತಾನೆ ಮನೋಜ. ಮತ್ತೆ ಫೋನ್ನಾರು ಮಾಡು ಅಂತ ತಿವಿತಾರೆ ಅಜ್ಜಿ. ಲೇ ಮನೋಜ, ಹೋಗಿ ಫೋನ್ ಮಾಡು ಅಂತಾರೆ ರಂಗನಾಥ್ ಅವರು. ಸರಿನಪ್ಪ ಅಂತ ಮನೋಜ ರೋಹಿಣಿಗೆ ಫೋನ್ ಮಾಡಕ್ಕೆ ಹೋಗ್ತಾನೆ. ಫೋನ್ ಮಾಡಿದ ತಕ್ಷಣ ಫೋನ್ ತೆಗೆದು ರೋಹಿಣಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮನೋಜ್ ಅಂತಾಳೆ ರೋಹಿಣಿ, ಅಜ್ಜಿ ಮನೆಗೆ ಬಂದಿದ್ದಾರೆ, ನೀನು ಮನೆಗೆ ಬರಬೇಕಂತೆ ಬಾ ಅಂತಾನೆ. ನೀವು ನನ್ನನ್ನು ಕರಿತಿಲ್ವಾ, ಅಜ್ಜಿ ಕರಿತಿರೋದಾ ಅಂತಾಳೆ ರೋಹಿಣಿ. ನಾನು ಮನೆಗೆ ಬರೋಲ್ಲ ಅನ್ನೋವಾಗ ನಾನು ಹೇಳ್ತಿಲ್ವ ರೋಹಿಣಿ, ಅಜ್ಜಿ ನಿನ್ನನ್ನು ಕರಿತಿರೋದು, ಬೇಗ ಬಂದ್ಬಿಡು ಅಂತಾನೆ ಮನೋಜ. ಸರಿ ನಾನು ಮನೆಗೆ ಬರ್ತೀನಿ, ಆದರೆ ನಂದೊಂದು ಕಂಡೀಷನ್ ಇದೆ. ಕಂಡೀಷನ್ ಅಂತನಾರು ಅನ್ಕೋ, ರಿಕ್ವೆಸ್ಟ್ ಅಂತನಾರು ಅನ್ಕೋ, ಮನೆಗೆ ಬಂದಾಗ ಅತ್ತೆ ನನಗೆ ಬೈಬಾರ್ದು ಹೊಡಿಬಾರ್ದು, ಹಾಗಿದ್ರೆ ಮಾತ್ರ ಬರ್ತೀನಿ ಅಂತಾಳೆ. ಮನೋಜ ಏನು ಮಾತಾಡದೆ ಸುಮ್ಮನೆ ಇರ್ತಾನೆ. ಏನು ಮಾತಾಡ್ತಾನೆ ಇಲ್ವಲ್ಲ ಮನೋಜ್ ಅಂತಾಳೆ ರೋಹಿಣಿ. ಅಜ್ಜಿ ಬಂದು ಯಾಕೋ ಸುಮ್ಮನಾದೆ ಮಾತಾಡು ಅಂತಾರೆ. ರೋಹಿಣಿ ಇಲ್ಲಿಗೆ ಬರಬೇಕು ಅಂದರೆ ಅಮ್ಮ ಅವಳಿಗೆ ಹೊಡಿಬಾರ್ದಂತೆ ಬೈಬಾರ್ದಂತೆ, ಹಂಗಿದ್ರೆ ಮಾತ್ರ ಬರ್ತೀನಿ ಅಂತಿದ್ದಾಳೆ ಅಂತಾನೆ. ಸಕ್ಕರೆನೇ ಇಲ್ಲಿ ಇಲ್ವಲ್ಲೋ, ಅದೇಗೋ ಹೇಳೋಕ್ಕಾಗುತ್ತೆ ಅಂತಾನೆ ಸೂರ್ಯ. ಏ ನೀನು ಸುಮ್ಮನಿರೋ ಅಂತ ಲಕ್ಕಿ, ನಾನಿರೋವಾಗ ಶಾಂತಿ ಯಾಕೋ ಹೊಡಿತಾಳೆ ಬೈತಾಳೆ, ನಾನೆಲ್ಲ ನೋಡ್ಕೋತೀನಿ ಬರ ಕೇಳು ಅಂತಾರೆ. ಅಜ್ಜಿ ಎಲ್ಲನೂ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ, ನೀನು ಬಂದ್ಬಿಡು ಅಂತಾನೆ ಮನೋಜ. ಮನೋಜ್ ನನ್ಗೆ ಯಾರು ಏನು ಅನ್ಬಾರ್ದು, ನಾನು ಹೇಳೋದಿನ ಕೇಳಿ ಅನ್ನೋವಾಗ ಇನ್ನೇನು ಕೇಳೋದು, ಆದಷ್ಟು ಬೇಗ ಬಂದ್ಬಿಡು ಅಂತ ಫೋನ್ ಕಟ್ ಮಾಡ್ತಾನೆ. ಏನೇ ಕಂಡೀಷನ್ ಎಲ್ಲ ಆಗ್ತಿದೆ ಅಂತಾಳೆ ಪೂಜಾ. ನನ್ನ ಕಂಡೀಷನ್ ಕೇಳೋರು ಮನೋಜ್ ಅವ್ರು ಮಾತ್ರ. ನಾನು ಮನೆಗೆ ಹೋದಾಗ ಅತ್ತೆ ಬೈಯೋದಾಗಲಿ ಹೊಡೆಯೋದಾಗಲಿ ಬಾಯಿಗೆ ಬಂದಾಗ ಮಾತಾಡೋದಾಗಲಿ ಮಾಡಬಾರ್ದು, ಅದಕ್ಕೆ ಈ ಕಂಡೀಷನ್ ಅಂತಾಳೆ. ಹೇಗೋ ಮನೋಜ್ ಅವರೇ ಫೋನ್ ಮಾಡಿ ಕರೆದ್ರಲ್ಲ ಅಂತಾಳೆ ಪೂಜಾ. ಅವರಾಗ ಅವ್ರು ನನಗೆ ಫೋನ್ ಮಾಡಲಿಲ್ವೇ, ಅಜ್ಜಿ ಹೇಳಿದ್ದಕ್ಕೆ ಫೋನ್ ಮಾಡಿದ್ದು ಅಂತಾಳೆ ರೋಹಿಣಿ. ಈ ಕಡೆ ಶಾಂತಿ ಕೋಪ ಮಾಡ್ಕೊಂಡು ಕುಳ್ತಿರ್ತಾಳೆ. ಊಟನಾದರೂ ಮಾಡ್ಬಾ ಅಂತಾಳೆ ಕಸ್ತೂರಿ. ನಾನು ಊಟ ಮಾಡಿ ಈಗೇನಾಗಬೇಕಾಗಿದೆ, ನಾನು ಅಂದ್ಕೊಂಡಿದ್ದು ಯಾವುದೂ ನಡೀತಿಲ್ಲ ಅಂತಾಳೆ. ನಡೆದಿದೆಯಲ್ಲ ಶಾಂತಿ, ನಿನ್ನ ಮಗ ರವಿ ಶ್ರೀಮಂತರ ಮನೆ ಹುಡುಗಿನ ಮದುವೆ ಆಗಿದ್ದಾನಲ್ಲ, ಇನ್ನೇನಾಗಬೇಕು ಅಂತಾಳೆ ಕಸ್ತೂರಿ. ನಾನು ನಿಮ್ಮ ಮನೆಗೆ ಸೊಸೆ ತಗೊಂಡು ಬಂದೆ ಅಂತ ಯಾವಾಗಲೂ ಹೇಳ್ತಿದ್ದೆ, ಅವಳು ನಮ್ಮನ್ನೇ ಏಮಾರಿಸ್ಬಿಟ್ಲು, ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ, ಎಲ್ಲ ನಿನ್ನಿಂದನೇ ಕಣೆ. ಈಗ ನೋಡು, ಆ ಹೂ ಕಟ್ಟೋಳ ಮುಂದೆ ನಾನು ತಲೆ ತಗ್ಗಿಸ್ಬೇಕು, ಅವಳ ಮುಂದೆ ನನಗೆ ಅವಮಾನ ಆಗೋಯ್ತು. ಶಾಂತಿ ಹಾಗನ್ನೋವಾಗ ಶಾಂತಿ, ನೀನು ರೋಹಿಣಿನ ಬೈತಾ ಇನ್ನೊಂದು ಮರಿತಿದ್ಯಾ? ಮೀನಾನು ನಿನ್ನ ಸೊಸೆ, ಅವಳು ನಿನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತಾಳೆ ಕಸ್ತೂರಿ. ಈಗ ಮಾತಾಡದೆ ಸುಮ್ಮನೆ ಇದ್ದರೆ ಸರಿ, ನಾನು ತಂದಿರೋ ಸೊಸೆ ನಾನು ತಂದಿರೋ ಸೊಸೆ ಅಂತಿದ್ದೆ, ಈಗ ನೋಡು ಸರಿಯಾಗಿ ಮಾಡಿದ್ಲು ಅಂತಾಳೆ. ಅವಳು ಹೀಗೆ ಮಾಡ್ತಾಳೆ ಅಂತ ನನಗೇನು ಗೊತ್ತಿತ್ತು ಶಾಂತಿ, ನಾನು ಏಮಾರಿದ್ದೀನಲ್ವಾ ಅಂತಾಳೆ ಕಸ್ತೂರಿ. ಅಷ್ಟರಲ್ಲಿ ರಂಗನಾಥ್ ಅವರು ಫೋನ್ ಮಾಡ್ತಾರೆ. ಯಾರ್ದು ಫೋನು, ತೆಗೆದು ಮಾತಾಡು ಅಂತಾಳೆ ಕಸ್ತೂರಿ. ಅವ್ರದ್ದೇ ಫೋನು ಅಂತ ಫೋನ್ ಆನ್ ಮಾಡ್ತಾಳೆ. ರಂಗನಾಥ್ ಅವರು ಏನು ಮಾತಾಡದೆ ಸುಮ್ಮನೆ ಇರೋವಾಗ ಹಲೋ ಹಲೋ ಅಂತಿರ್ತಾಳೆ. ಮಾತಾಡಪ್ಪ ಅಂತಾನೆ ರವಿ. ಮಾತಾಡು ಅಂತಾರೆ ಲಕ್ಕಿ. ನಾನೇ ಮಾತಾಡ್ತಿರೋದು, ನೀನು ಕಸ್ತೂರಿ ಮನೇಲಿದೆಯಾ ಅಲ್ವಾ ಅಂತಾರೆ. ನಿಮಗೆ ಗೊತ್ತು ಅಂತಾಳೆ ಶಾಂತಿ. ನೀನು ಇನ್ನೆಲ್ಲಿರೋಕೆ ಸಾಧ್ಯ, ಅವ್ರ ಮನೇಲೇ ಇರಬೇಕು, ಅವರೇ ತಾನೇ ನಿನ್ನ ಫ್ರೆಂಡು ಅಂತಾರೆ. ಸರಿ, ಫೋನ್ ಏನಕ್ಕೆ ಮಾಡಿದ್ರಿ ಅನ್ನೋವಾಗ ಊರಿಂದ ಅಮ್ಮನ ಕರ್ಕೊಂಡು ಬಂದಿದ್ದೀನಿ, ಆದಷ್ಟು ಬೇಗ ನೀನು ಬಂದುಬಿಡು ಅಂತಾರೆ. ಅವ್ರನ್ನೇನು ಕರ್ಕೊಂಡು ಬಂದು ಈ ಸಮಯದಲ್ಲಿ ಅಂತಾಳೆ ಶಾಂತಿ. ನೀವಿಬ್ಬರು ಜಗಳ ಆಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ರೆ ಇಲ್ಲಿ ಸಮಸ್ಯೆನ ಬಗೆಹರಿಸೋರು ಯಾರು, ಅದಕ್ಕೆ ನಾನೇ ಕರ್ಕೊಂಡು ಬಂದೆ ಅಂತಾರೆ. ಅವಳಿದ್ದಾಳ, ಅವಳು ಏಮಾರಿಸ್ತೋಳು ಅಂತಾಳೆ ಶಾಂತಿ. ಅವಳೆಲ್ಲಿದ್ದಾಳೆ ರೋಹಿಣಿ? ಅವಳು ಇಲ್ವಲ್ಲ, ಮನೋಜ್ ಫೋನ್ ಮಾಡಿದ್ದಾನೆ, ಅವಳು ಬರ್ತಾಳೆ ನೀನು ಬಾ ಅಂತಾರೆ. ಅವಳಿಗೇನಕ್ಕೆ ಫೋನ್ ಮಾಡೋಕ್ಕೆ ಹೋದ? ಅವಳು ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ನೋಡಿ, ಅವಳೇನಾದರೂ ಅಲ್ಲಿಗೆ ಬಂದರೆ ನಾನು ಹೊಡಿತೀನಿ, ಬೈತೀನಿ, ಏನು ಬೇಕಾದರೂ ಮಾಡ್ಕೋತೀನಿ. ಅವಳಿಗೆ ನಾನು ಅತ್ತೆ, ಅವಳ ಮೇಲೆ ನನಗೆ ತುಂಬ ಕೋಪ ಇದೆ, ನಿಮ್ಮಮ್ಮ ಏನು ಮಾತಾಡಬಾರ್ದು ಅಂತಾಳೆ. ಅವಳಿಗೆ ನೀನು ಅತ್ತೆ ಆದರೆ ನಿನಗೆ ನಮ್ಮಮ್ಮ ಅತ್ತೆ, ಸುಮ್ಮನೆ ಏನು ಮಾತಾಡದೆ ಮನೆಗೆ ಬಾ ಅಂತಾರೆ ರಂಗನಾಥ್ ಅವರು. ಓ ಛೇ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು, ನೋಡಿ ಅವಳಿಂದ ಏಮಾರಿರೋದು ನಾನು, ನಾನು ನೋವು ನನಗಿರೋದು, ನಾನು ಅವಳಿಗೆ ಏನು ಬೇಕಾದರೂ ಮಾಡ್ತೀನಿ, ನಿಮ್ಮಮ್ಮ ರೋಹಿಣಿ ನನ್ನ ವಿಷಯದಲ್ಲಿ ತಲೆ ಇಡಬಾರ್ದು ಅಂತಾಳೆ ಶಾಂತಿ. ಅವಳು ನಿನ್ನೊಬ್ಳಿಗೆ ಅಲ್ಲ ಸೊಸೆ, ನನಗೂ ಸೊಸೆನೇ, ನೀನು ಮೊದಲು ಮನೆಗೆ ಬಾ ಮಾತಾಡೋಣ ಅಂತಾರೆ ರಂಗನಾಥ್ ಅವರು. ನಾನು ಮನೆಗೆ ಬರ್ತೀನಿ, ಆದರೆ ನಾನೇನು ಹೇಳ್ತೀನೋ ಅದೇ ಫೈನಲು, ನಿಮ್ಮಮ್ಮ ಇದ್ರ ಮಧ್ಯೆ ಬರಬಾರ್ದು ಅಂತಾಳೆ ಶಾಂತಿ. ಏನು ಶಾಂತಿ, ನಿಮ್ಮತ್ತೆ ಊರಿಂದ ಬಂದಿದ್ದಾರಾ, ಒಳ್ಳೇದೇ ಆಯ್ತಲ್ಲ ಅಂತಾಳೆ ಕಸ್ತೂರಿ. ಇಂಥ ವಯಸ್ಸಲ್ಲಿ ಅವ್ರನ್ನ ಬೇರೆ ಕರೆಸಿದ್ದಾರೆ, ಇದೆಲ್ಲ ಆ ಸೂರ್ಯನಿಂದನೇ. ಏನಾದರೂ ಮನೇಲಿ ಸಮಸ್ಯೆ ಆಗಿಬಿಟ್ರೆ ಸಾಕು, ಹೋಗಿ ಕರ್ಕೊಂಡು ಬಂದುಬಿಡ್ತಾನೆ. ಈ ವಯಸ್ಸಲ್ಲೂ ಆ ಅಮ್ಮನಿಗೆ ಮೈ ತುಂಬ ಕೊಬ್ಬು, ಇಷ್ಟು ವಯಸ್ಸಲ್ಲಿ ಆ ಯಮ್ಮನಿಗೆ ಕೊಬ್ಬಿದೆ ಅಂತ ನೀನು ಹೇಳ್ತಿದ್ಯಾ, ನಿನಗೆ ಎಷ್ಟು ಕೊಬ್ಬಿದೆ ಅಂತ ಗೊತ್ತಾ ಶಾಂತಿ ಅಂತಾಳೆ ಕಸ್ತೂರಿ. ಈಗ ನೀನು ಸುಮ್ಮನೆ ಮಾತಾಡ್ತಾನೆ ಇರಬೇಡ, ಸುಮ್ಮನಿರು ಅಂತಾಳೆ ಶಾಂತಿ. ಏನಾದರೂ ಸಮಸ್ಯೆ ಆಗಿಬಿಟ್ರೆ ಮೂಗು ತೂರಿಸ್ಕೊಂಡು ಬಂದುಬಿಡ್ತಾರೆ, ಇಲ್ಲೇ ಬೈತಾ ಎನರ್ಜಿ ವೇಸ್ಟ್ ಮಾಡ್ಕೊಂಡ್ಬೇಡ, ಮೊದಲು ಹೋಗಿ ನೋಡು ಅಂತಾಳೆ ಕಸ್ತೂರಿ. ನಾನು ಹೋಗ್ತಿದ್ದೀನಿ ಅಂತ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಈಗ ಇಬ್ಬರು ಬರ್ತೀನಿ ಅಂತ ಹೇಳಿದ್ರಲ್ಲ, ಸರಿ ಹೋಗುತ್ತೆ ಬಿಡಿ ಅಂತಾನೆ ಸೂರ್ಯ. ಈಗ ನೀನು ಸ್ವಲ್ಪ ರೆಸ್ಟ್ ತಗೊಳಮ್ಮ ಅಂತಾರೆ ರಂಗನಾಥ್ ಅವರು. ಶ್ರುತಿ, ಈಗ ಇಬ್ಬರು ಮನೆಗೆ ಬರ್ತಿದ್ದಾರೆ, ಮನೆಯಲ್ಲಿ ಏನು ನಡೀತೆ ಅಂತ ನಾವು ನೋಡಬೇಕು, ಸಖತ್ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತಿರ್ತಾಳೆ. ಮನೆಯಲ್ಲಿ ಅವರಿಬ್ಬರು ಜಗಳಾಡಿದ್ರೆ ನಿನ್ಗೆ ಆಗನ್ಸುತ್ತಾ ಅಂತಾನೆ ರವಿ. ಏನು ನಡೆಯುತ್ತೆ ಅಂತ ಕ್ಯೂರಿಯಾಸಿಟಿ ರವಿ ಅಂತೇಳಿ ಒಳಗೋಗ್ತಾಳೆ ಶ್ರುತಿ. ಈ ಕಡೆ ಶಾಂತಿ ಮತ್ತು ರೋಹಿಣಿ ಒಟ್ಟಿಗೆ ಆಟೋದಲ್ಲಿ ಎಂಟ್ರಿ ಕೊಡ್ತಾರೆ. ಶಾಂತಿ ದುಡ್ಡು ಕೊಟ್ಟಾಗ ಆಟೋದವನ ಹತ್ರ ಚಿಲ್ಲರೆ ಇರಲ್ಲ. ಅತ್ತೆ ನಾನೇ ಕೊಡ್ತೀನಿ ಅಂತ ರೋಹಿಣಿ ಬರ್ತಾಳೆ. ಯಾರ್ಯಾರ ಹತ್ರನೋ ದುಡ್ಡು ತಗೊಳ್ಳೋದು ಬೇಡ, ನಾನೇ ಕೊಡ್ತೀನಿ ಅಂತ ಶಾಂತಿ ದುಡ್ಡು ಕೊಡ್ತಾಳೆ. ಶಾಂತಿ ಒಳಗೋಗ್ತಾಳೆ. ರೋಹಿಣಿಗೆ ಅವಳು ಬಂದಿರೋ ಆಟೋ ಡ್ರೈವರು, ನಿಮ್ಮ ಅತ್ತೆನಾ, ನಮ್ಮತ್ತೆನೂ ಹೀಗೆ ಆಡ್ತಾರೆ, ರಾಣಿ ಥರ ಯಾವಾಗಲೂ ಪೋಸ್ ಕೊಡ್ತಿರ್ತಾರೆ, ನಮ್ಮನ್ನು ಮಾತ್ರ ಯಾವಾಗಲೂ ಹೊಡೆಯೋದು ಬೈಯೋದು ಮಾಡ್ತಿರ್ತಾರೆ ಅಂತಿರ್ತಾಳೆ. ದುಡ್ಡು ತಗೊಳ್ಳಿ, ಈಗಲೇ ನಮ್ಮತ್ತೆ ಫೈರ್ ಇಂಜಿನ್ ಫೋನ್ ಮಾಡುವಷ್ಟು ಕೋಪ ಮಾಡ್ಕೊಂಡಿದ್ದಾರೆ, ನೀವು ಬೇರೆ ಏನೇನೋ ಮಾತಾಡಬಿಡಿ, ತಗೊಳ್ಳಿ ಅಂತ ದುಡ್ಡು ಕೊಟ್ಟು ಕಳಿಸ್ತಾಳೆ ರೋಹಿಣಿ. ನಿಂಗೆ ಯಾವ ಥರ ಅಡುಗೆ ಮಾಡಿಸ್ಲಿ ಲಕ್ಕಿ ಅಂತ ಸೂರ್ಯ ಕೇಳ್ತಿರ್ತಾನೆ. ನನಗೆ ಯಾವುದು ಬೇಡ, ಅವರಿಬ್ಬರು ಇನ್ನೂ ಬಂದೇ ಇಲ್ಲ ಅಂತ ಲಕ್ಕಿ ಹೇಳ್ತಿರ್ತಾರೆ. ಇನ್ನೇನು ಬಂದ್ಬಿಡ್ತಾರೆ ಲಕ್ಕಿ, ಯಾರು ಮೊದಲು ಬರ್ಬೋದು ಅಂತ ಶ್ರುತಿ ಹೇಳ್ತಿರ್ತಾಳೆ. ಸಕ್ಕರೆಗೆ ಲಕ್ಕಿ ಬಂದಿದ್ದಾರೆ ಅಂದರೆ ಸಾಕು, ಗಡಗಡ ಅಂತ ನಡುಗ್ತಾ ಅಲ್ಲಿಂದ ಬೇಗ ಬಂದ್ಬಿಡ್ತಾರೆ ಅಂತಿರ್ತಾನೆ ಸೂರ್ಯ. ಇಬ್ಬರು ಒಟ್ಟಿಗೆ ಬಂದರೆ ಹೇಗಿರುತ್ತೆ ಅಂತ ಶ್ರುತಿ ಹೇಳ್ತಿರುವಾಗಲೇ ಶಾಂತಿ ಮತ್ತು ರೋಹಿಣಿ ಒಟ್ಟಿಗೆ ಮನೆಗೆ ಎಂಟ್ರಿ ಕೊಡ್ತಾರೆ. ಅಯ್ಯೋ ಲಕ್ಕಿ, ನೀನು ಕಾಯೋ ಹಾಗೆ ಇಲ್ಲ, ಇಬ್ಬರು ಒಟ್ಟಿಗೆ ಬಂದ್ಬಿಟ್ರು, ನೀನಿನ್ನು ಪಂಚಾಯತಿ ಶುರು ಮಾಡ್ಬೋದು ಅಂತಾನೆ ಸೂರ್ಯ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಶಾಂತಿ. ನೀವು ಯಾವಾಗ ಬಂದ್ರಿ ಅತ್ತೆ ಅಂತಾಳೆ ಶಾಂತಿ. ಏನೇ ಶಾಂತಿ, ನೀವು ಯಾವಾಗ ಬಂದ್ರಿ ಅಂತ ಕೇಳೋ ಥರ ಇಲ್ಲ ನೀನು ಕೇಳ್ತಿರೋದು, ಏನಕ್ಕೆ ಬಂದ್ರಿ ಅನ್ನೋ ಥರ ಇದೆ ನೀನು ಕೇಳ್ತಿರೋದು ಅಂತಾರೆ ಲಕ್ಕಿ. ಅದೆಲ್ಲ ಏನೂ ಇಲ್ಲ ಅತ್ತೆ ಅನ್ನೋವಾಗ ಇದನ್ನೆಲ್ಲ ನಾನು ನಿನ್ಗೆ ಹೇಳ್ಕೊಡ್ಬೇಕಾ, ನೀವು ಹೇಗಿದ್ದೀರಾ ಅತ್ತೆ ಅಂತಾಳೆ. ನಾನು ಚೆನ್ನಾಗಿದ್ದೀನಿ, ನೀನು ಕೂತ್ಕೋ ಅಂತಾರೆ ಲಕ್ಕಿ. ನೀನು ಯಾಕಮ್ಮ ಅಲ್ಲೇ ನಿಂತಿದ್ಯಾ, ನೀನು ಒಳಗೆ ಬಾ ಅಂತಾರೆ ರೋಹಿಣಿನ ಲಕ್ಕಿ. ಮನೋಜ ಓಡ್ ಬಂದು, ಅಮ್ಮ ಇವಾಗ ಬಂದ್ಯಾ, ನನ್ನನ್ನು ಬಿಟ್ಟು ಯಾಕಮ್ಮ ಹೋಗಿದೆ ಅಂತ ಕೇಳ್ತಿರ್ತಾನೆ. ಏ ಮನೋಜ, ರೋಹಿಣಿ ಹೊರಗೆ ನಿಂತಿದ್ದಾಳೆ ಕರಿ ಅಂತಾರೆ ರಂಗನಾಥ್ ಅವರು. ಯಾಕೋ ಸುಮ್ಮನೆ ನಿಂತಿದ್ಯಾ, ನೀನು ಅವಳನ್ನ ಒಳಗೆ ಕರಿ ಅಂತಾರೆ ಲಕ್ಕಿ. ಅಯ್ಯೋ ಲಕ್ಕಿ, ಇವನು ಟ್ಯೂಬ್ಲೈಟು, ಅಲ್ಲಿದ್ದಾರೆ ನೋಡು ಸಕ್ಕರೆ, ಅವರೇ ಸ್ವಿಚ್ಚು, ಆ ಸ್ವಿಚ್ ಆನ್ ಆಗೋವರೆಗೂ ಇವನು ಕರಿಯಲ್ಲ ಅಂತಾನೆ ಸೂರ್ಯ. ರೇ ಮನೋಜ, ಅವಳೊಂದು ಕರಿ ಅಂತಾರೆ ಲಕ್ಕಿ. ಮತ್ತೆ ಅಜ್ಜಿ ಕರಿತಿದಾರಲ್ಲ ಒಳಗೆ ಬಾ ಅಂತಾನೆ ಮನೋಜ. ನೋಡಿದ್ರ ಲಕ್ಕಿ, ಈಗಲೂ ಅವನಾಗವನೇ ಬಾ ಅಂತ ಕರಿತಿಲ್ಲ ಅಂತಾನೆ ಸೂರ್ಯ. ಏಯ್ ನೀನು ಸುಮ್ಮನಿರೋ ಅಂತಾನೆ ಮನೋಜ. ರೋಹಿಣಿ ನೀನು ಒಳಗೆ ಬಾಮ್ಮ ಅಂತಾರೆ ರಂಗನಾಥ್ ಅವರು. ಏನೇ ಶಾಂತಿ, ನಿನ್ಗೆ ಐವತ್ತು ವರ್ಷದ ಮೇಲಾಯ್ತಾ ಬಂತು, ನೀನೇನೇನು ಮಾಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ವೇ? ಸಮಸ್ಯೆ ಎಂದಿದ ತಕ್ಷಣ ಮನೆಗೆ ಬಿಟ್ಟು ಹೋಗ್ಬಿಡೋದಾ? ಅವರೇನೋ ಚಿಕ್ಕ ಮಕ್ಕಳು, ಸಮಸ್ಯೆ ಆಯಿತು ಅದಕ್ಕೆ ಈ ರೀತಿ ಎಲ್ಲ ಮಾಡೋದಾ? ನೀನು ಯಾಕೆ ಮನೆ ಬಿಟ್ಟು ಹೋದೆ ಅಂತಾರೆ ಲಕ್ಕಿ. ಆಗ ಶಾಂತಿ, ನನಗೆ ಬಂದಿರೋ ಕೋಪದಲ್ಲಿ ನಾನು ಇದೇ ಮನೇಲಿ ಏನಾದರೂ ಇದ್ದಿದ್ರೆ ಯಾರನ್ನಾದರೂ ಕೊಲೆ ಮಾಡಿಬಿಡ್ತಿದ್ದೆ, ಅದಕ್ಕೆ ಹೋದೆ ಅಂತಾಳೆ. ಏ ಶಾಂತಿ, ಅಮ್ಮನ ಎದುರಿಗೆ ಈ ಥರ ಎಲ್ಲ ಮಾತಾಡ್ತಿದೀಯಲ್ಲ ಅಂತಾರೆ ರಂಗನಾಥ್ ಅವರು. ಅವಳು ಮಾಡಿರೋ ಕೆಲಸಕ್ಕೆ ಮಗು ಥರ ತೊಟ್ಲುಗಾಕಿ ತೂಗ್ಬೇಕಿತ್ತ ಅಂತಾಳೆ ಶಾಂತಿ. ಯಾಕೆ ಶಾಂತಿ ಈ ಥರ ಕೂಗಾಡ್ತಿದೀಯಾ? ಅವನೇನು ಮಾತಾಡಲ್ಲ, ಸುಮ್ಮನಿರ್ತಾನೆ ಅಂತ ಧೈರ್ಯ ಅಲ್ವಾ ನಿನಗೆ? ಹೌದು ಲಕ್ಕಿ, ಅಪ್ಪ ತುಂಬ ಸಾಫ್ಟು, ಬಿಟ್ಕೊಟ್ಬಿಡ್ತಾರೆ. ಈ ಸಕ್ಕರೆ ನೀವಿದ್ದೀರಾ ಅಂತ ಸ್ವಲ್ಪ ಸುಮ್ಮನಿದ್ದಾರೆ ಅಂತಾನೆ ಸೂರ್ಯ. ಸಮಸ್ಯೆ ಬಂದರೆ ಪರಿಹಾರ ಹೇಗೆ ಮಾಡ್ಕೊಳ್ಳೋದು, ದೊಡ್ಡವರಾಗಿ ನಾವೇನು ಮಾಡಬೇಕು, ಹೇಗೆ ನಡ್ಕೋಬೇಕು ಅನ್ನೋದನ್ನ ಬಿಟ್ಟು ಚಿಕ್ಕ ಮಕ್ಳು ಥರ ಮನೆ ಬಿಟ್ಟು ಹೋಗಿದೆಯಲ್ಲೇ ಅಂತಾರೆ ಲಕ್ಕಿ. ಏನತ್ತೆ ನೀವು ಎಲ್ಲ ತಪ್ಪು ನಂದೇ ಅಂತಿದ್ದೀರಲ್ಲ, ಇವಳು ಹೆಂಗೆಂಗೆಲ್ಲ ಏಮಾರ್ಸಿದಾಳೆ ಅಂತ ನಿಮ್ಗೆ ಗೊತ್ತಾ ಅಂತಾಳೆ ಶಾಂತಿ. ರೋಹಿಣಿ ಮಾಡಿರೋದು ತಪ್ಪೇನೆ, ಆದರೆ ಕಾರಣ ತಿಳ್ಕೊಬೇಕಲ್ಲ ಅಂತಾರೆ ಲಕ್ಕಿ. ಏಮಾರ್ಸಿರೋಳತ್ರ ಕಾರಣ ಬೇರೆ ಕೇಳಬೇಕಾ ಅಂತಾಳೆ ಶಾಂತಿ. ಏ ಮೀನಾ, ಸ್ಟವ್ ಹಚ್ಚಿ ಒಲೆ ಮೇಲೆ ಸೌಟ್ನ ಕಾಯೋಕಿಡು ಅಂತಾಳೆ ಶಾಂತಿ. ಇವತ್ತೇನಾದರೂ ಮಾತಾಡೋಕ್ಕೆ ಬಾಯಿ ತೆಗೆದ್ರೆ ಸುಟ್ಬಿಡ್ತೀನಿ, ಆವಾಗಲೇ ನನಗಿರೋ ಕೋಪ ತಣ್ಣಗಾಗೋದು ಅಂತಾಳೆ ಶಾಂತಿ. ಅತ್ತೆ, ಇದೆಲ್ಲ ಡೊಮೆಸ್ಟಿಕ್ ವೈಲೆನ್ಸು, ಪೊಲೀಸ್ನವ್ರಿಗೆ ಗೊತ್ತಾದರೆ ಒಳಗಾಕ್ಬಿಡ್ತಾರೆ ಅಂತಾಳೆ ಶ್ರುತಿ. ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತಾಳೆ ಶಾಂತಿ. ಅಮ್ಮ, ಅವಳು ಹೇಳ್ತಿರೋದು ಸರಿಯಾಗಿದೆ ಅಂತಾನೆ ರವಿ. ಏನೋ ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದೀಯಾ ಅಂತಾಳೆ ಶಾಂತಿ. ಅಟ್ಲೀಸ್ಟ್ ಅವರು ನನಗೆ ಸಪೋರ್ಟಾರು ಮಾಡ್ತಿದ್ದಾರೆ, ಬೇರೆಯವ್ರ ಥರ ಸುಮ್ಮನೆ ಇಲ್ವಲ್ಲ ಅಂತಾಳೆ ಶ್ರುತಿ. ಬಂದವ್ರನ್ನೆಲ್ಲ ಮಾತಾಡೋಕೆ ಬಿಟ್ಟರೆ ಹೀಗೆ ಆಗೋದು, ಎಲ್ಲರೂ ಮಾತಾಡ್ತಿರ್ತಾರೆ ಅಂತಾಳೆ ಶಾಂತಿ. ಏ ಶಾಂತಿ, ಅಮ್ಮ ನ್ಯಾಯ ತೀರ್ಮಾನ ಮಾಡೋಕ್ಕೆ ಬಂದಿರೋದು, ಈಗ ನೀನು ಸುಮ್ಮನಿರು ಅಂತಾರೆ ರಂಗನಾಥ್ ಅವರು. ಆಗ ಲಕ್ಕಿ, ನೋಡು ಶಾಂತಿ, ನೀನು ಅವಳು ತಪ್ಪು ಮಾಡಿದಾಳೆ ಅಂತ ಬೈದೆ ಹೊಡೆದೆ ಸರಿ, ಅದಕ್ಕೆ ಮನೆಯಿಂದ ಆಚೆ ಹಾಕ್ಬಿಡೋದಾ? ಅವಳು ಏನಕ್ಕೆ ತಪ್ಪು ಮಾಡಿದ್ಲು ಅಂತ ಕಾರಣನಾರು ತಿಳ್ಕೊಬೇಕಲ್ವಾ ಅಂತಾರೆ ಲಕ್ಕಿ. ನಮ್ಮನ್ನೆಲ್ಲ ಇಷ್ಟು ಏಮಾರ್ಸಿರೋಳು ಇವಳು ನ್ಯಾಯವಾದೋಳ, ಇವಳನ್ನ ಕೂರಿಸಿ ವಿಚಾರಿಸ್ಬೇಕಾ? ಮೊದಲು ಇವಳು ಮಾಡಿರೋ ತಪ್ಪಿಗೆ ಏನು ದಂಡನೆ ಕೊಡಬೇಕು ಅನ್ನೋದನ್ನ ಮೊದಲು ಹೇಳಿ ಅಂತಾಳೆ ಶಾಂತಿ. ಹಾಗನ್ನೋವಾಗ ಮೀನಾ, ಅತ್ತೆ ಏನಕ್ಕೆ ಆ ರೀತಿ ಮಾಡಿದ್ರು ಅಂತ ಕಾರಣ ತಿಳ್ಕೊಂಡಲ್ವಾ ಇವ್ರಿಗೆ ಶಿಕ್ಷೆ ಕೊಡೋದು ಅಂತಾಳೆ. ಕರೆಕ್ಟಾಗಿ ಹೇಳ್ದೆ ಮೀನಾ, ಕೋರ್ಟಲ್ಲೂ ಕೂಡ ಕಾರಣ ತಿಳ್ಕೊಂಡೇ ದಂಡನೆ ಕೊಡೋದು. ಲಕ್ಕಿ ನ್ಯಾಯವಾದವರು, ಅವರು ಕಾರಣ ತಿಳ್ಕೊಂಡೇ ಶಿಕ್ಷೆ ಕೊಡೋದು ಅಂತಾನೆ ಸೂರ್ಯ. ಲೇ, ಇವಳು ಮಾಡಿರೋದಕ್ಕೆ ಕಾರಣ ಏನೋ ಬೇಕು, ನೀನೇ ತಾನೇ ಆ ಮೇಕೆ ಮೇಯ್ಸೋನ್ನ ತರಕಾರಿ ಮಾರೋನ್ನ ನಾಟಕ ಮಾಡಿಸ್ತಿದ್ಲು ಕರ್ಕೊಂಡು ಬಂದು ಅಂತ ನೀನೇ ಅಲ್ವಾ ತೋರಿಸಿದ್ದು ಅಂತಾಳೆ ಶಾಂತಿ. ಅತ್ತೆ, ಸತ್ಯ ಗೊತ್ತಾಗ್ಲಿ ಅಂತ ಕರ್ಕೊಂಡು ಬಂದ್ವಿ, ಮನೇಲಿ ಈ ಥರ ಸಮಸ್ಯೆ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ ಅಂತಾಳೆ ಮೀನಾ. ನನಗದೆಲ್ಲ ಗೊತ್ತಿಲ್ಲ, ಇವಳು ನಮ್ಮನ್ನೆಲ್ಲ ಏಮಾರಿಸಿದಾಳೆ, ಇವಳಿಗೆ ಶಿಕ್ಷೆ ಆಗಲೇಬೇಕು. ಏ ಮನೋಜ, ನೀನು ಸುಮ್ಮನಿದೀಯಾ, ಅದಕ್ಕೆ ಇವಳು ಈ ಥರ ಮಾಡ್ತಿರೋದು. ಅವಳಿಗೆ ಹೊಡಿಯೋ, ಎದ್ದೇಳೋ, ಒಯ್ದು ಹೋಗೋ ಹೊಡಿಯೋ ಅಂತ ಕಳಿಸ್ತಿರ್ತಾಳೆ. ರವಿ, ಏನಮ್ಮ ನೀನು ಅವನಿಗೆ ಈ ಥರ ಹೇಳ್ಕೊಡ್ತಿದ್ಯಾ ಅಂತಾನೆ. ಸೂರ್ಯ, ಅವ್ರಿಗೆ ಹೊಡೆದ್ಬಿಟ್ರೆ ಇಲ್ಲೆಲ್ಲರೂ ಸುಮ್ಮನೆ ಇದ್ಬಿಡ್ತಾರಾ ಅಂತಾನೆ. ಮನೋಜ್ ಅವರೇ, ನೀವು ಆ ರೀತಿ ಮಾಡಿದ್ರೆ ನೀವು ನಿಮ್ಮ ಅಮ್ಮನ ಜೊತೆ ಜೈಲ್ಗೆ ಹೋಗ್ಬೇಕಾಗುತ್ತೆ ಅಂತಾಳೆ ಶ್ರುತಿ. ಇವಳಿಗೆ ಹೊಡೆದು ಜೈಲ್ಗೆ ಹೋದ್ರೂ ಪರವಾಗಿಲ್ಲ ಅಂತಾಳೆ ಶಾಂತಿ. ಏ ಶಾಂತಿ, ನಾನು ಇಲ್ಲೊಬ್ಳು ಮಾತಾಡ್ತಿಲ್ವಾ ಅಂತಾರೆ ಲಕ್ಕಿ. ಅವ್ನಿಗೆ ಈ ಥರ ಎಲ್ಲ ಹೇಳ್ಕೊಡ್ತಿದ್ಯಾ ಅನ್ನೋವಾಗ, ಏ ಮನೋಜ್, ಈಗ ನೀನು ಅವಳಿಗೆ ಹೊಡಿತೀಯಾ ಇಲ್ವಾ ಅಂತ ಕೇಳ್ತಾಳೆ ಶಾಂತಿ. ಮನೋಜ ಸುಮ್ಮನೆ ಇರ್ತಾನೆ. ಸರಿ ಬಿಡು, ಅವಳನ್ನ ಮನೆಗೆ ಕರ್ಕೊಂಡು ಬಂದಿದ್ದು ನಾನೇ ತಾನೇ, ಎಲ್ರಿಗಿಂತ ಜಾಸ್ತಿ ಏಮಾರಿರೋದು ನಾನೇ, ನಾನೇ ಹೊಡಿತೀನಿ ಅಂತ ರೋಹಿಣಿಗೆ ಕಪ್ ಕಪಾಲ್ ಕೇಳ್ಕೊಂಡು ಹೊಡಿತಿರ್ತಾರೆ. ಏಯ್, ನನ್ನನ್ನೇ ಏಮಾರಿಸ್ಬಿಟ್ಟೆ ಅಲ್ವಾ, ಸುಮ್ಮನೆ ಬಿಟ್ಬಿಡ್ತೀನಾ ನೀನಾ? ಏಯ್, ಯಾವ ಧೈರ್ಯದ ಮೇಲೆ ಬಂದೆ ನನ್ನ ಮನೆಗೆ, ಈಗ ನಿನ್ನ ಸುಮ್ಮನೆ ಬಿಟ್ಬಿಡ್ತೀನಾ ಅಂತ ಶಾಂತಿ ಹೊಡಿತಿರ್ತಾಳೆ. ರಂಗನಾಥ್ ಅವರು ಶಾಂತಿ ಬಿಟ್ಬಿಡು ಬಿಟ್ಬಿಡು ಅಂತಿರ್ತಾರೆ. ಶಾಂತಿ ಹೊಡಿತಾನೇ ಇರ್ತಾಳೆ. ಸಾಕು ನಿಲ್ಸಮ್ಮ ಅಂತಾನೆ ಮನೋಜ. ಯಾಕೋ ಇವಳು ನಮ್ಮನ್ನೆಲ್ಲ ಏಮಾರಿಸಿದಾಳೆ, ನೀನಂತೂ ಹೊಡಿಲಿಲ್ಲ, ನನ್ನನ್ನಾದರೂ ಹೊಡಿಯೋಕೆ ಬಿಡು ಅಂತಾಳೆ ಶಾಂತಿ. ನೀನು ಶಿಕ್ಷೆ ಕೊಡಬೇಕು ಅಂದರೆ ನನಗೂ ಸೇರಿಸ್ಕೊಡ್ಬೇಕು ಅಂತಾನೆ ಮನೋಜ. ಏನೋ ಬೊಗಳುತ್ತಿದೀಯಾ ಅಂತಾಳೆ ಶಾಂತಿ. ಈ ವಿಷಯ ಎಲ್ಲ ನನಗೆ ಮೊದಲೇ ಗೊತ್ತಿತ್ತು ಅಂತಾನೆ ಮನೋಜ. ಶಾಂತಿಗೆ ಸಿಕ್ಕಾಬಟ್ಟೆ ಶಾಕ್ ಆಗುತ್ತೆ. ಮನೆಯವರೆಲ್ಲರೂ ನೋಡ್ತಿರ್ತಾರೆ. ಏನು ಹೇಳ್ತಿದೀಯೋ ಅಂತಾಳೆ ಶಾಂತಿ. ಆ ವ್ಯಕ್ತಿ ರೋಹಿಣಿಯವ್ರ ಮಾವ ಅಲ್ಲ ಅಂತ ನನಗೆ ಗೊತ್ತಿತ್ತು ಅಂತಾನೆ ಮನೋಜ. ನೀನು ಅವಳನ್ನ ಕಾಪಾಡೋಕ್ಕೋಸ್ಕರ ಸುಳ್ಳು ಹೇಳ್ತಿದೀಯಾ ಅಂತ ಮನೋಜ್ಗೆ ಶಾಂತಿ ಹಿಡ್ಕೊಂಡು ಹೊಡಿತಿರ್ತಾಳೆ. ಇಲ್ಲಮ್ಮ ಇಲ್ಲಮ್ಮ, ನನಗೆ ಮೊದಲೇ ಎಲ್ಲ ಗೊತ್ತಿತ್ತು ಅಂತಾನೆ ಮನೋಜ.
ಏನೋ ಮನೋಜ, ನಿಜ ಹೇಳ್ತಿದೀಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಸೂರ್ಯ ಬಂದು, ಅಪ್ಪ ಇವನು ಯಾವ ವಿಷಯನೂ ಮುಚ್ಚಿಟ್ಕೊಳ್ಳಲ್ಲ, ಮೊದಲು ಸಕ್ಕರೆಗೆ ಹೇಳೋದು ಅಂತಾನೆ. ಅಮ್ಮ ಕೋಪ ಮಾಡ್ಕೋತಾರೆ ಅಂತ ನಾನು ಹೇಳಲಿಲ್ಲ ಅಂತಾನೆ ಮನೋಜ. ನಾನು ಅಷ್ಟೊಂದು ಸರಿ ಕೇಳಿದ್ರು ನನಗೇನು ಗೊತ್ತಿಲ್ಲ ಅಂತ ಹೇಳ್ದಿಯಲ್ಲೋ ಅಂತಾರೆ ರಂಗನಾಥ್ ಅವರು. ಏ ಮನೋಜ, ನಿಜ ಹೇಳ್ತಿದೀಯ ತಾನೇ ಅಂತಾಳೆ ಶಾಂತಿ. ಅಪ್ಪ, ನನಗೆ ಇವನ ಮೇಲೆ ಇನ್ನೂ ಡೌಟ್ ಇದೆ, ಇವನು ಸುಳ್ಳು ಹೇಳ್ತಿದ್ದಾನೆ, ಇವನು ನೆನ್ನೆ ಎಲ್ಲ ನಡ್ಕೋತಿರೋದು ನೋಡಿದ್ರೆ ಇವನು ಸುಳ್ಳು ಹೇಳ್ತಿರೋದು ಅಂತ ಸೂರ್ಯ ಹೇಳ್ತಾನೆ. ಯಾರು ಏನಾದರೂ ಹೇಳ್ಕೊಳ್ಳಿ, ಈ ವಿಷಯ ಎಲ್ಲ ನನಗೆ ಮೊದಲೇ ಗೊತ್ತಿತ್ತು ಅಂತ ಮನೋಜ ಇನ್ನೊಂದು ಸರಿ ಹೇಳ್ತಾನೆ. ಗೊತ್ತಿದ್ದು ಎಲ್ಲ ಸತ್ಯನೂ ನನ್ನಿಂದ ಮುಚ್ಚಿಟ್ಟಿಯಾ ಹಾಗಂತ ಶಾಂತಿ ಕೋಪ ಮಾಡಿಕೊಂಡು ಮನೋಜ್ಗೆ ಮತ್ತೆ ಹೊಡೆಯೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.